ನಮಸ್ತೆ ವೀಕ್ಷಕರೇ. ಚೆಂಡೆ ಮದ್ದಳೆ ಭಾಗವತಿಕೆಯ ಪ್ರತಿಧ್ವನಿಯಲ್ಲಿ ಜೀವ ತುಂಬಿದ ಕಲಾವಿದ, ರಂಗಸ್ಥಳದ ಪ್ರತಿಪಾದೆಯಲ್ಲಿ ಹೆಜ್ಜೆ ಹಾಕಿದ ಸಾಧಕ, ಇದು ಯಕ್ಷಗಾನ ಕಲಾವಿದರ ಸಾಧನೆಯ ಯಶಸ್ಸಿನ ಕತೆ ಯಕ್ಷ ಧ್ರುವತಾರೆ. ನಾನು ರಿಶಾಂತ್ ತೋಡಾರ್.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವ ಯಕ್ಷಗಾನ ಕಲಾವಿದ, ಚೆಂಡೆ ಮಾಂತ್ರಿಕ ಬಿರುದಾಂಕಿತ, ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಯಕ್ಷಗಾನದ ವಿದ್ಯೆಯನ್ನ ಧಾರೆ ಎರೆದಂತಹ ಯಕ್ಷಗುರು ಪ್ರಶಸ್ತಿ, ಯಕ್ಷ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದಂತಹ ಆನಂದ ಗುಡಿಗಾರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಹಾಗೂ ಅವರ ಯಕ್ಷ ಜೀವನದ ಒಂದಷ್ಟು ಅನುಭವದ ಮಾತುಗಳಿಗೆ ಕಿವಿಯಾಗೋಣ.
ududpi ಜಿಲ್ಲೆಯ ಕಾರ್ಕಳ ತಾಲೂಕಿನ ಕೆರ್ವಾಶೆ ಶ್ರೀ ಜಾಣಗುಡಿಗಾರ್ ಮತ್ತು ಶ್ರೀಮತಿ ಲಕ್ಷ್ಮೀ ಜಾಣಗುಡಿಗಾರ್ ದಂಪತಿಗಳ ಪುತ್ರರಾಗಿ ಜನಿಸಿದ ಆನಂದ ಗುಡಿಗಾರ್ ಅವರು ಬಾಲ್ಯದಲ್ಲಿಯೇ ವಿದ್ಯಾರ್ಜನೆಯಲ್ಲಿ ಅತ್ಯುತ್ತಮರೆನಿಸಿಕೊಂಡರು. ಬಡತನದ ಬೇಗೆಯು ಪಠ್ಯ ಶಿಕ್ಷಣವನ್ನು ಪ್ರೌಢ ಶಿಕ್ಷಣಕ್ಕೆ ಸೀಮಿತಗೊಳಿಸಿದರು. ಎಳವೆಯಿಂದಲೇ ಕಲಾಮಾತೆಯ ಕೃಪಕಟಾಕ್ಷವನ್ನು ಹೊಂದಿ ಯಕ್ಷ ಶಿಕ್ಷಣವನ್ನರಸಿ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಲಲಿತ ಕಲಾ ಕೇಂದ್ರಕ್ಕೆ ಸೇರ್ಪಡೆಯಾದ ಆನಂದ ಗುಡಿಗಾರರಿಗೆ ಗುರುಗಳಾಗಿ ಒದಗಿ ಬಂದವರು ಹಿಮ್ಮೇಳದ ದ್ರೋಣಾಚಾರ್ಯವೆನಿಸಿರುವ ಶ್ರೀ ಹರಿನಾರಾಯಣ ಬೈಪಡಿತ್ತಾಯ ಹಾಗೂ ಶ್ರೀಮತಿ ಲೀಲಾವತಿ ಬೈಪಡಿತ್ತಾಯ ದಂಪತಿಗಳು. ಗುರುದ್ವಯರಿಂದ ಹಿಮ್ಮೇಳದ ಸಂಪೂರ್ಣ ಶಿಕ್ಷಣವನ್ನು ಅಭ್ಯಸಿಸಿದ ಇವರು ಮುಂದಿನ 4 ವರ್ಷಗಳ ಕಾಲ ಗುರುಗಳ ಜೊತೆಯಾಗಿ ತಲಕಳ ಮೇಳದಲ್ಲಿ ಇವರ ಯಕ್ಷ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಮುಂದೆ ಬಪ್ಪನಾಡು, ಸುಂಕದಕಟ್ಟೆ, ಸಸಿಹಿತ್ಲು, ಪುತ್ತೂರು, ಕುಂಟಾರು, ಮಂಗಳಾದೇವಿ ಟೆಂಟ್ ಮೇಳಗಳಲ್ಲಿ ಇವರ ಕಲಾಪಯಣವನ್ನು ಮುಂದುವರಿಸಿ ಒಟ್ಟು 18 ವರ್ಷಗಳ ಯಕ್ಷಮಾತೆಯ ಸೇವೆಗೈದು ಪ್ರಸ್ತುತ ಹಿರಿಯಡ್ಕ ಮೇಳದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶಬರರಾಯ, ಪೊಲ್ಯ ಭಾಗವತರುಗಳ ಮಾರ್ಗದರ್ಶನ, ಪಟ್ಲ, ತೆಂಕಬೈಲು, ಹೊಸಂಗಡಿ, ಕನ್ನಡಿಕಟ್ಟೆ, ಕಾರ್ಕಳ, ಪೇಜಾವರ ಮೊದಲಾದ ಶ್ರೇಷ್ಠ ಕಲಾವಿದರುಗಳ ಒಡನಾಟ ಇವರನ್ನು ಯಕ್ಷಗಾನ ರಂಗದಲ್ಲಿ ಮತ್ತಷ್ಟು ಪರಿಪಕ್ವಗೊಳಿಸಿತು. ಆಕಾಶವಾಣಿ, ದೂರದರ್ಶನದ ಕಾರ್ಯಕ್ರಮಗಳಲ್ಲದೆ ದೇಶ ಮಹಾನಗರಗಳಲ್ಲಿ, ಕೊಲ್ಲಿ ರಾಷ್ಟ್ರಗಳಲ್ಲಿ ಕಾರ್ಯಕ್ರಮಗಳನ್ನು, ತರಬೇತಿಯನ್ನು ನೀಡುವುದರೊಂದಿಗೆ ಯಕ್ಷರಂಗವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದ್ದಾರೆ. ಸುದೀರ್ಘ ಕಾಲದ ಮೇಳ ತಿರುಗಾಟದ ಬಳಿಕ ಯಕ್ಷ ಅಧ್ಯಾಪನದ ಕಡೆ ಮನಮಾಡಿದ ಇವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಹಿಮ್ಮೇಳ ಮುಮ್ಮೇಳಗಳ ತರಬೇತಿಯನ್ನು ನೀಡಿ ಸಹಸ್ರಾರು ಶಿಷ್ಯಂದಿರನ್ನು ರಂಗಸ್ಥಳದಲ್ಲಿ ಮೆರೆಸುವುದರೊಂದಿಗೆ ನೂರಾರು ಯಕ್ಷ ಜ್ಞಾನದಾಹಿಗಳ ಯಕ್ಷ ಶಿಕ್ಷಣದ ಹಸಿವನ್ನು ಇಂಗಿಸಿದ ಗುರು ಎಂಬ ಕೀರ್ತಿಗೆ ಭಾಜನರಾಗಿರುವ ಆನಂದ ಗುಡಿಗಾರರು ನಮ್ಮ ಯಕ್ಷ ಧ್ರುವತಾರೆ ಕಾರ್ಯಕ್ರಮದ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ ಸರ್?
ತುಂಬ ಚೆನ್ನಾಗಿದ್ದೇನೆ.
ಹೇಗೆ ನಡೀತಾ ಇದೆ ಜೀವನ?
ತೊಂದರೆ ಇಲ್ಲ, ಗುರುಗಳ ಆಶೀರ್ವಾದದಿಂದ ಯಕ್ಷಗಾನದಿಂದಲೇ ನನ್ನ ವೃತ್ತಿ ಜೀವನ ನಡೀತಾ ಉಂಟು.
ಸರ್, ಈಗ ಮೊದಲೇದಾಗಿ ಕೇಳೋದಾದ್ರೆ ನಿಮ್ಮ ಒಂದು ಬಾಲ್ಯ ಜೀವನ ಹೇಗಿತ್ತು ಅನ್ನುವಂಥದ್ದು.
ನಾವು ಬಾಲ್ಯದಲ್ಲಿ ಯಕ್ಷಗಾನಗಳಿಗೆಲ್ಲ ತುಂಬ ಆಸಕ್ತಿ ನಮಗೆ. ಆದರೆ ಮನೆಯಲ್ಲಿ ಬಡತನದ ಕಾರಣದಿಂದ ಟೆಂಟ್ ಮೇಳವೇ ಬರ್ತಾ ಇದ್ದಾದ್ರಿಂದ ದುಡ್ಡು ಕೊಟ್ಟು ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಎಲ್ಲಿಯಾದರೂ ಶಾಲೆಯಲ್ಲಿ ಪಾಸ್ ಕೊಟ್ಟರೆ 2 ರೂಪಾಯಿಯ ನೆಲದ ಟಿಕೆಟಿಗೆ 1 ರೂಪಾಯಿ ಕೊಟ್ಟು ಮನೆಯವರು ಹೋದರೆ ನಮಗೆ ಹೋಗ್ಲಿಕ್ಕಿತ್ತು. ಆದರೆ ಆಟ ನೋಡಲಿ ನೋಡದೇ ಇರಲಿ, ಮರುದಿವಸ ನಮ್ಮ ಮನೆಯಲ್ಲಿ ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ಇದ್ದ ಪಾತ್ರೆ ಪಗಡಿಗೆಲ್ಲ ಬಾರಿಸಿಕೊಂಡು ನಮ್ಮ ಯಕ್ಷಗಾನ ಆಸಕ್ತಿ.
ಅಂದ್ರೆ ಅಷ್ಟು ಆಸಕ್ತಿ.
ಅದು ಆ ಕಾಲದಲ್ಲಿ ಅದಲ್ಲದೆ ಬೇರೆ ಎಂಥದ್ದು ನಮಗೆ ಎಂಜಾಯ್ಮೆಂಟಿಗೆ ಅಂತ ಸಿಗ್ತಾ ಇರಲಿಲ್ಲ. ಹಾಗಾಗಿ ಆ ಯಕ್ಷಗಾನ ದೂರದಿಂದ ಮೈಕ್ ಕೇಳಿದರು ನಮಗೆ ಅದೇ ಮನೆಯಲ್ಲಿ ಗುಣಗುಣಿಸ್ತಾ ಇತ್ತು. ಎಲ್ಲಿಯವರೆಗೆ ಹೇಳಿದರೆ ಶಾಲೆಗೆ ಹೋಗುವಾಗ ಹಗಲಿಗೆ ಡ್ರೆಸ್ ಒಣಗಿಸಲಿಕ್ಕೆ ಇಟ್ಟದ್ದನ್ನೊಮ್ಮೆ ಹೋಗಿ ನೋಡಿ ಸಂತೋಷ ಪಟ್ಟದ್ದು ಉಂಟು. ಅದೇ ಆಸಕ್ತಿ ನಮಗೆ ಜೀವನದಲ್ಲಿ ಒಲಿಯುತ್ತದೆ ಅನ್ನೋದು ನಮಗೆ ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ ನಾವು. ಮತ್ತಿನ ಕಾಲದಲ್ಲಿ ಬಡತನದಿಂದಲೇ ಶಾಲೆಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಎಷ್ಟರ ತನಕ ಮಾಡಿದ್ರಿ ಸರ್?
10ನೇ ಕ್ಲಾಸು. 10ನೇ ಕ್ಲಾಸ್ ಆದ ಕೂಡಲೇ ನಮಗೆ ಶಾಲೆಗೆ ಕಳಿಸೋದಿಲ್ಲ ಅಂತಾಯಿತು. ಆವಾಗ ನಾನು ಒಂದು ವಾರ ಲಾಟ್ರಿ ಟಿಕೆಟ್ ಎಲ್ಲ ಮಾರ್ತಾ ಇದ್ದೆ. ಆ ಹೊತ್ತಿಗೆ ಧರ್ಮಸ್ಥಳದ ಒಂದು ಪತ್ರಿಕೆ ದಿನಪತ್ರಿಕೆಯಲ್ಲಿ ಬಂದ ಅಡ್ವರ್ಟೈಸನ್ನು ನೋಡಿ ನನ್ನ ಅಣ್ಣ ನನ್ನನ್ನು ಕರ್ಕೊಂಡೋಗಿ ಧರ್ಮಸ್ಥಳಕ್ಕೆ ಕೇಂದ್ರಕ್ಕೆ ಹಾಕಿದರು.
ಸರ್, ಈಗ ನೀವು ಲಾಟ್ರಿ ಮಾರಾಟ ಮಾಡಿ ಅಂತ ಹೇಳಿದ್ರೆ ಆ ಒಂದು ಸಂದರ್ಭ ಯಾಕೆ ಬಂತು ಸರ್?
ಹಾಂ, ಅದೇ ಹೇಳಿದರೆ ಮನೆಯಲ್ಲಿ ನಮಗೆ ಜಾಗ ಇಲ್ಲ, ನಾವು ಇನ್ನೊಬ್ಬರ ಮನೆಗೆ ಕೆಲಸಕ್ಕೆ ಹೋಗಬೇಕು. ಸಣ್ಣ ಮಕ್ಕಳು ಕೆಲಸಕ್ಕೆ ಹೋಗುವಷ್ಟು ಏನು ಶಕ್ತಿವಂತರಲ್ಲ, ಅಥವಾ ಮನೆಯವರು ಕಳಿಸ್ಲಿಕ್ಕೂ ಕೇಳುವುದಿಲ್ಲ. ಗದ್ದೆಯ ಕೆಲಸಗಳನ್ನೆಲ್ಲ ಗದ್ದೆ ಉಳುವುದು ಅದನ್ನೆಲ್ಲ ಮಾಡ್ತಾ ಇದ್ದೆ. ಆದರೆ ಅದು ಯಾವಾಗಲೂ ಇರುವುದಿಲ್ಲ. ಆ ಹೊತ್ತಿಗೆ ನಮ್ಮ ಪರಿಚಯದವರೊಬ್ಬರು ಲಾಟ್ರಿ ಟಿಕೆಟಿಗೆ ಒಬ್ಬರು ಹುಡುಗ ಬೇಕು ಅಂತಾಯಿತು ಅಂಗಡಿಗೆ. ಅಲ್ಲಿ ಲಾಟ್ರಿ ಟಿಕೆಟಿಗೆ ಸೇಲಿಗೆ ಅಂತ ಕೂತ್ಕೊಂಡೆ. ಆದರೆ ಅದರ ಜಂಜಾಟ ನೋಡಿ ನನಗೆ ಬೇಡ ಅಂತಾಗಿದೆ. ಆದರೆ ಜೀವನೋಪಾಯಕ್ಕೆ ಏನಾದರೂ ಮಾಡಬೇಕು ಅಂತ ಒಂದು 15 ದಿವಸದ ಕೆಲಸ ಮಾಡಿದ್ದೇನೆ. ಅದಾದ ಕೂಡಲೇ ನನ್ನ ಯಾವುದು ಆಸಕ್ತಿ ಉಂಟು ಅದೇ ಸಿಕ್ಕಿತು. ಧರ್ಮಸ್ಥಳಕ್ಕೆ ಹೋಗಿ ಸೇರಿಕೊಂಡೆ. ನಾನು ಹೋದದ್ದು ನಾಟ್ಯ ಕಲಿಬೇಕು ಅಂತ. ಅಲ್ಲಿ ಕೋಳಿಯೂರು ರಾಮಚಂದ್ರ ರಾಯರು ನಾಟ್ಯದ ಗುರುಗಳಿದ್ದರು. ಚೆಂಡೆ ಮೊದಲಿಗೆ ಹರಿನಾರಾಯಣ ಬೈಪಡಿತಾರು ಮತ್ತು ಲೀಲಾವತಿ ಬೈಪಡಿತಾರು, ಅವರಿಬ್ಬರು ಅಲ್ಲೇ ಇದ್ದರು. ನಾನು ಮೊದಲಾಗಿ ಹೋಗುವಾಗ ನನಗೆ ಇಂಟರ್ವ್ಯೂಗೆ ಹರಿನಾರಾಯಣ ಬೈಪಡಿತಾರು ಗುರುಗಳಿದ್ದರು. ಅದು ನನ್ನ ಜೀವನದ ಸೌಭಾಗ್ಯ ಅಂತ ಹೇಳಿ. ಅಲ್ಲಿ ಚೆಂಡೆ ಮೊದಲಿಗೆ ಯಾರು ಇರಲಿಲ್ಲ, ಭಾಗವತಿಗೆಗೆ ಜನ ಇದ್ದರು, ಚೆಂಡೆ ಮೊದಲಿಗೆ ಯಾರು ಇರಲಿಲ್ಲ. ನನ್ನನ್ನು ಇಂಟರ್ವ್ಯೂ ಮಾಡಿದ ಕೂಡಲೇ ನೀನು ಚೆಂಡೆ ಮೊದಲಿಗೆ ಆಗ್ಬೋದು, ನೀನು ಇಲ್ಲಿ ನಿಲ್ಲು ಅಂತ ಕಲ್ಲಿನಂತ ಇದ್ದ ನನ್ನನ್ನು ಮೂರ್ತಿಗಾಗಿ ಆಯ್ಕೆ ಮಾಡಿದ್ದು ಅವರು.
ಅಂದ್ರೆ ಅಲ್ಲಿ ಸಂದರ್ಶನ ಅನ್ನುವಂಥದ್ದು ಹೇಗಿರ್ತದೆ ಸರ್?
ಅದು ನಮ್ಮ ಹಿಮ್ಮೇಳ ಕಲಿಯುವವರಿಗೆ ಕೈ ಬೆರಳನ್ನೆಲ್ಲ ನೋಡ್ತಾರೆ, ಆಮೇಲೆ ತಾಳಜ್ಞಾನ ಪರೀಕ್ಷೆ ಮಾಡ್ತಾರೆ. ನಾಟ್ಯದವರಿಗೆ ಕೈಕಾಲು, ಅಂಗಸೌಷ್ಠವ, ಕಿವಿ ಎಲ್ಲ ಸರಿ ಇರಬೇಕು, ಶುದ್ಧ ಇರಬೇಕು, ಇಂಥದ್ದೆಲ್ಲ ಇತ್ತು. ಆದರೆ ಎಲ್ಲದಕ್ಕೂ ಇಂಟರ್ವ್ಯೂ ಮಾಡೋದು ನಮ್ಮ ಗುರುಗಳು ಹರಿನಾರಾಯಣ ಭಯಪಡಿತಾರೆ ಗುರುಗಳು. ಹಾಗಾಗಿ ಅವರು ಇಂಟರ್ವ್ಯೂ ಮಾಡಿದ್ದು ಅದೊಂದು ಮಾತು ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿತು.
ಏನು ಹೇಳಿದ್ರು?
ಅದೇ ನೀನು ಚೆಂಡೆ ಮದ್ದಲೆಗೆ ಜನ ಇಲ್ಲ, ನೀನು ಬರುವುದಾದರೆ ಚೆಂಡೆ ಮದ್ದಲೆಗೆ ನೀನು ಆಗ್ಬೋದು ಅಂತ ಹೇಳಿದರು. ಮನೆಯಲ್ಲಿ ನಾನೇ ಬಾರಿಸಿ ನಾನೇ ಕುಣಿಯುವುದು, ಬಕೆಟ್ ಹಿಡ್ಕೊಂಡು ನಾನೇ ಬಾರಿಸುವುದು, ನಾನೇ ಕುಣಿಯುವುದು.
ಅಂದ್ರೆ ಯಾರು ಗುರು ಅಂತ ಇಲ್ಲ.
ಇಲ್ಲ, ಇಲ್ಲಿ ಗುರುಗಳು ಅಷ್ಟು ಹೇಳಿದ ಕೂಡಲೇ ನನಗೆ ಅದು ಆಯಿತು ಅಂತ ಆಯಿತು. ನಾನು ಅಲ್ಲಿ ನಿಂತು ಅವರ ಹಿಮ್ಮೇಳದ ಕ್ಲಾಸಿಗೆ ಒಪ್ಪಿಕೊಂಡೆ. ಅವರ ಅನುಗ್ರಹವೇ ಎಂಥದ್ದು, ಅವರ ಹಿಮ್ಮೇಳದ ಕ್ಲಾಸಲ್ಲಿ ಇದ್ದದ್ರಿಂದ ನನಗೆ ನಾಟ್ಯದ ಅನುಭವವು ನೋಡಿ ಕಲ್ತದ್ದೆಲ್ಲ ನನ್ನ ಕೈಯಲ್ಲಿ ಅದನ್ನು ಮಾಡಿಸಲಿಕ್ಕೆ ಆಯಿತು. ಮುಂದೆ ನಾನು ಹಿಮ್ಮೇಳದ ಮೇಳ ತಿರುಗಾಟ ಮಾಡಿ ಎಲ್ಲ 2000 ಇಸವಿ ಹೊತ್ತಿಗೆ ಒಂದು ಚಾಲೆಂಜಿಗೆ ಬೇಕಾಗಿ ಸಣ್ಣ ಮಕ್ಕಳಿಗೆ, ಪ್ರೈಮರಿ ಮಕ್ಕಳಿಗೆ ನಾಟ್ಯ ಕಲಿಸಲಿಕ್ಕೆ ತೊಡಗಿದ್ದು ನಾನು. ಅಲ್ಲಿಂದ ನಾಟ್ಯದ ಕ್ಲಾಸ್ ಕೂಡ ಆರಂಭ ಮಾಡಿದೆ.
ಅಂದ್ರೆ ನಿಮ್ಮ ಗುರುಗಳು ಹರಿನಾರಾಯಣ ಬೈಪಡಿತ್ತಾಯ ಅವರು ನಿಮ್ಗೆ ಕಲಿಸಿದಂತಹ ಪ್ರಮುಖ ಪಾಠ ಏನು ಸರ್?
ಭಯಪಡಿತಾರೆ ಅವರು. ಚೆಂಡೆ ಮದ್ದಲೆಯ ಪಾಠ ಕಲಿಸುವಾಗ ಅವರು ಮೊದಲಾಗಿ ಹೇಳ್ತಾ ಇದ್ದದ್ದು ಅಂತ ಹೇಳಿದರೆ, ಯಾವತ್ತಿದ್ರೂ ನಾವು ಕಲಿಯುವುದು ಎಷ್ಟು ಅಂತ ಮುಖ್ಯ ಅಲ್ಲ, ಏನು ಕಲ್ತಿದ್ದೇವೆ ಅದು ಶುದ್ಧವಾಗಿರಬೇಕು, ನಾಲ್ಕು ಜನರ ಎದುರಿಗೆ ಅದು ತಪ್ಪು ಆಗದ ರೀತಿ ಇರಬೇಕು.
ಹ್ಮ್
ಅಥವಾ ನಾವು ಕಲ್ತದ್ದನ್ನು ಪ್ರದರ್ಶನ ಮಾಡುವಾಗ ಇನ್ನೊಬ್ಬ ಕೊರತೆ ಹೇಳಬಾರ್ದು. ಕಲ್ತದ್ದು ಕಡಿಮೆ ಇರ್ಬೋದು, ಅದು ನಮ್ಮ ಜೀವನದಲ್ಲಿ ನಮಗೆ ತುಂಬ ಎಲ್ಲ ಕಡೆ ಅದನ್ನೊಂದು ಎತ್ತಿ ಹಿಡಿದಾಗಾಯಿತು, ನಮ್ಮ ಜೀವನವನ್ನೇ ಒಂದು ತಿರುಗಿಸಿದ ಪಾಠ ಅದು.
ಹ್ಮ್ ಹ್ಮ್
ನಾವು ಕೂಡ ಈಗ ಹೇಳುವಾಗ ಹೇಳ್ತೇವೆ, ದೊಡ್ಡ ಕಸುಬು ಬೇಕಾಗಿಲ್ಲ, ಕಲ್ತದ್ದು ಶುದ್ಧ ಇರಬೇಕು, ಒಂದೇ ಗೆರೆ ಆಗಿರಲಿ ಅದು ಶುದ್ಧ ಇರಬೇಕು.
ಹ್ಮ್.
ಮತ್ತಿನದನ್ನು ನಾವು ಮತ್ತೆ ಕಲಿಬೋದು, ಕಲಿಯುವಾಗಲೇ ತಪ್ಪಿದ್ರೆ ಅದು ಮುಂದೆ ಬರುವುದಿಲ್ಲ. ಹಾಗೆ ಹೇಳಿ ನನ್ನನ್ನು ಕೇಂದ್ರದಿಂದ ಕಲಿತು ಮನೆಯಲ್ಲಿದ್ದವನನ್ನು ಮೇಳಕ್ಕೆ ಕೂಡ ಅವರೇ ಕರ್ಕೊಂಡು ಹೋದದ್ದು. ಮನೆಗೆ ಬಂದು ನನ್ನನ್ನು ಮೇಳಕ್ಕೆ ಕರ್ಕೊಂಡು ಹೋಗಿದ್ರು.
ಈ ಒಂದು ಸಂದರ್ಭದಲ್ಲಿ ಮನೆಯವರ ಒಪ್ಪಿಗೆ ಇತ್ತ ಅದಕ್ಕೆ ಹೋಗುವಂಥದ್ದು ನಿಮ್ಗೆ?
ಇತ್ತು, ಒಪ್ಪಿಗೆ ಇತ್ತು. ಯಾಕೆ ಹೇಳಿದರೆ ಅವರಿಗೆ ಯಕ್ಷಗಾನ ನೋಡಲಿಕ್ಕೆ ಹೋಗುವಾಗ ಬೇಡ ಅಂತ ಇದ್ರು.
ಹ ಹ
ನಾನೊಂದು ಜೀವನೋಪಾಯಕ್ಕೆ ಬೇಕಾಗಿ ಕಲ್ತದ್ದು. ಆವಾಗ ಅವರಿಗೆ ಕಂಡಿತು, ವೇದಿಕೆಯಲ್ಲೆಲ್ಲ ನೋಡುವಾಗ ಒಂದು ಕಲಾವಿದ ಆಗಬೇಕು ಅನ್ನುವ ಮನಸ್ಸು ಮನೆಯವರಿಗಿತ್ತು.
ಹ
ಅದನ್ನು ನಮಗೆ ಆ ಮನೆಯವರ ಅನುಗ್ರಹದಿಂದ ಛಲದಲ್ಲಿ ನಾವು ಮುಂದೆ ಬಂದದ್ದು. ಹೇಳಿ ಆ ಹೊತ್ತಿಗೆ ಭಾರಿ ಕಷ್ಟ ಇತ್ತು. ಯಾಕೆ ಹೇಳಿದರೆ ವೆಹಿಕಲ್ ಇರಲಿಲ್ಲ, ನಾವು ಬಸ್ಸಲ್ಲಿ ಹೋದರೆ ಒಂದು ಊರಲ್ಲೇ ನೆಲೆ ಆಗಬೇಕಿತ್ತು, ಮನೆಗೆ ಬರಬೇಕಾದ್ರೆ ಇಡೀ ದಿವಸದ ಜರ್ನಿ ಮಾಡಬೇಕಿತ್ತು.
ಹ ಹ ಹ
ಹಾಗೆ ಹೇಳಿ ಆವಾಗ ನಮಗೆ ಮೇಳದಲ್ಲಿ ಕಲಿಬೇಕು ಅನ್ನುವ ಆಸೆ ಇದ್ದದ್ರಿಂದ ಇಡೀ ರಾತ್ರಿ ನಿದ್ದೆ ಬಿಟ್ಟುಕೊಂಡು ಗುರುಗಳ ಜೊತೆಗೆ ಇದ್ದದ್ರಿಂದ ನಮಗೆ ಒಳ್ಳೆ ದಾರಿ ಹಿಡೀಲಿಕ್ಕಾಯಿತು.
ಹ್ಮ್
ಈಗ ಬೇರೆಯವರೊಟ್ಟಿಗೆ ಆದರೆ ಅವರು ಬೈದರೆ ಅದನ್ನೆಲ್ಲ ಕೇಳಬೇಕು.
ಹ್ಮ್
ಇಲ್ಲಿ ಹಾಗಲ್ಲ, ನಾವು ಏನು ತಪ್ಪು ಮಾಡಿದರೂ ಗುರುಗಳೇ ತಂದೆ ತಾಯಿ ಹಾಗೆ ನಿಂತ್ಕೊಂಡು, ಅವರ ದಂಪತಿಗಳು ಹರಿನಾರಾಯಣ ಬೈಪಡಿತರು ಮತ್ತು ಲೀಲಾವತಿ ಬೈಪಡಿತರು.
ಹ್ಮ್ ಹ ಹ
ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಸ್ಟೇಜಿಗೆ ಕೂತ್ಕೊಳ್ಳುವಾಗಲೇ ಗುರುಗಳು ಚೆಂಡೆಗೆ, ಆ ಗುರುಗಳ ಪತ್ನಿ ಅಮ್ಮ ಪದ್ಯಕ್ಕೆ, ನಾನು ಮದ್ದಳೆಗೆ.
ಹ ಹ
ಆವಾಗ ಎಂಥದ್ದು ಗೊತ್ತಿರಲಿಲ್ಲ ನನಗೆ. ಅವ್ರು ಹೇಳಿದ್ದು ನೀನು ಬಾ ನಾನಿದ್ದೇನೆ ಅಂತ. ಸಿದ್ಧಗಟ್ಟೆಯಲ್ಲಿ ಚೌತಿ ಆಟಕ್ಕೆ ನನ್ನನ್ನು ಕೂತ್ಕೊಳ್ಳಿಸಿದ್ದಾರೆ ಅವರು. ಅಲ್ಲಿ ಅದು ಆ ಅನುಭವ ಹೇಳಿದರೆ ನಾನು ಎಲ್ಲಿದ್ದೇನೆ ಅನ್ನುವುದೇ ನನಗೆ ಗೊತ್ತಿರಲಿಲ್ಲ.
ಹೇಗಿತ್ತು ಸರ್ ಅದೊಂದು ವಿಶಿಷ್ಟ ಅನುಭವ ನಿಮ್ಮದು? ಹ
ಆದರೆ ಒಂದಂತೂ ಗುರುಗಳ ಜಂಗೆ ಮೇಲೆ ಇದ್ದೇನೆ ಅನ್ನೋದು ಧೈರ್ಯ ಇತ್ತು ನಮಗೆ.
ಹ ಏನ್ ತಪ್ಪಾದ್ರೂ ಗುರುಗಳು ಅದನ್ನ ಸರಿಪಡಿಸ್ತಾರೆ.
ಸುಧಾರಿಸ್ತಾರೆ. ಹೌದು.
ಹಾ
ಆಮೇಲೆ ಅಮ್ಮ ಕೂಡ ಹಾಗೆ ಅಷ್ಟೇ ಸಜ್ಜನಿಕೆ ಅವರು.
ಹಾ
ಅವರು ಎಂಥ ತಪ್ಪಾದರೂ ತಪ್ಪಾಗಿದೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ.
ಹಾ
ಅವರು ಅವರಷ್ಟಕ್ಕೆ ಪದ್ಯ ಹಾಡ್ತಾ ಇದ್ರು. ಆಮೇಲೆ ಬೇಕಾದ್ರೆ ಹೇಳ್ತಾರೆ ಅದನ್ನು ಹೀಗೆ ಬಾರಿಸಿದ್ರೆ ಒಳ್ಳೇದು ಅಂತ. ಆ ದಾರಿ ನಮ್ಮ ಜೀವನದಲ್ಲಿ ನಮಗೆ ಹೊಸ ಬೆಳಕನ್ನು ಕೊಟ್ಟಿದೆ.
ಹಾ ಹ್ಮ್
ಆಮೇಲೆ ಮೇಳದಲ್ಲಿ ಕೂಡ 4 ವರ್ಷ ನಾನು ಅವರೊಟ್ಟಿಗೆ ಇದ್ದದ್ದು.
ಹ್ಮ್
ಹಾಗಾಗಿ ಮೇಳದ ರೀತಿ ರಿವಾಜುಗಳು, ಯಾರಿಗೆ ಯಾವ ಮರ್ಯಾದೆ ಕೊಡಬೇಕು, ಯಾರಿಗೆ ಯಾವ ಸ್ಥಾನ, ಯಾರು ಯಾವುದನ್ನು ಮಾಡಬೇಕು ಅನ್ನುವುದೆಲ್ಲ ಅವರು ತಿಳಿಸಿಕೊಟ್ಟದ್ರಿಂದ ನಮಗೆ ಮುಂದೆ ಅವರನ್ನು ಬಿಟ್ಟು ಬೇರೆ ಮೇಳಕ್ಕೆ ಹೋದಾಗ ಯಾವುದೇ ತೊಂದರೆ ಆಗಲಿಲ್ಲ.
ಹಾ ಹ್ಮ್
ನಮ್ಮನ್ನು ಅಷ್ಟು ಉತ್ತುಂಗಕ್ಕೆ ಏರಿಸಿದ ಹಾಗೆ ಆಗಿತ್ತು ಅದು.
ಅಂದ್ರೆ ಎಲ್ಲ ಶಿಸ್ತಿನ ಕ್ರಮವನ್ನ ಅವರು ಕಲಿಸಿಕೊಟ್ಟಿದ್ರು ಅನ್ನುವಂಥದ್ದು.
ಕಲಿಸ್ತಾ ಬರ್ತಾರೆ. ಹೇಳಿದರೆ ಮೇಳದಲ್ಲಿ ಒಂದು ಶಿಸ್ತುಂಟು, ಯಾರಿಗೆ ಯಾವ ಸ್ಥಾನ, ಯಾರು ಯಾವ ಜಾಗದಲ್ಲಿ ಕುತ್ಕೊಳ್ಬೇಕು, ಯಾರು ಏನು ಮಾಡಬೇಕು, ಇಂಥದ್ದೆಲ್ಲ ಇತ್ತು.
ಹಾ ಹ್ಮ್ ಹ್ಮ್
ಆ ರೀತಿ ಪ್ರಕಾರವೇ ನಮಗೆ ಹೇಳಿಕೊಟ್ಟದ್ರಿಂದ ನಮಗೆ ಅದೊಂದು ಜೀವನದಲ್ಲಿ ಪಾಠವಾಗಿ ಆಯಿತು.
ಹ್ಮ್
ಈಗ ನಮ್ಮ ಕೆಲಸದಲ್ಲಿ ಕೂಡ ನಾವು ಇನ್ನೊಬ್ಬರಿಗೆ ಹೇಳುವಾಗ ಯಾರು ಎಲ್ಲಿ ಕುತ್ಕೊಳ್ಬೇಕು, ಏನನ್ನು ಮಾಡಬೇಕು, ಅದೆಲ್ಲ ಇತ್ತು ಆ ಕಾಲದಲ್ಲಿ.
ಹಾ
ಅಂಥದ್ದನ್ನೇ ಈಗ ಯಜಮಾನರು ಬರುವಾಗ ಯಾವ ಮರ್ಯಾದೆ ಕೊಡಬೇಕು, ಮ್ಯಾನೇಜರ್ ಬರುವಾಗ ಯಾವ ಮರ್ಯಾದೆ ಕೊಡಬೇಕು, ಇದೆಲ್ಲ ಆ ಕಾಲದಲ್ಲಿತ್ತು.
ಹಾ
ಆ ಕಾಲದಲ್ಲಿ ಅಂಥ ಶಿಸ್ತನ್ನು ನಾವು ಕಲ್ತದ್ರಿಂದ ಈಗಲೂ ನಮಗೆ ಮೇಳದಲ್ಲಿ ಯಜಮಾನರು ಬರುವಾಗ ಆ ಗೌರವವೇ ಬೇರೆ, ಗುರುಗಳು ಬರುವಾಗ ಗೌರವವೇ ಬೇರೆ.
ಹಾ ಹಾ
ನಮಗಿಂತ ಹಿರಿಯ ಕಲಾವಿದರನ್ನು ನೋಡಿದಾಗ ಅಥವಾ ಅವರನ್ನು ಮಾತಾಡಿಸುವಾಗ ಅವರಿಗೆ ಕೊಡುವ ಗೌರವವೇನು, ಅದೆಲ್ಲ ನಮಗೆ ತಿಳಿದದ್ರಿಂದ ಎಲ್ಲರೊಟ್ಟಿಗೆ ನಮಗೆ ಬೆರೆಯಲಿಕ್ಕೆ ಆಯಿತು. ಮತ್ತು ಎಲ್ಲರೊಟ್ಟಿಗೆ ನಾವು ಆ ಅನುಭವವನ್ನು ಕೂಡ ಹಂಚಿಕೊಳ್ಳಲಿಕ್ಕೆ ಆಯಿತು.
ಅಂದ್ರೆ ನೀವು ಮೊದಲಾಗಿ ನಾಟ್ಯಕ್ಕೂ ಕೂಡ ಹೋಗ್ತೀರಾ ಅನ್ನುವಂಥದ್ದು?
ಇಲ್ಲ, ನಾನು ಮೊದಲಾಗಿ ಚೆಂಡೆ ಮದ್ದಲೆಗೆ ಹೋದದ್ದು.
ಹಾ
ನಾನು ನಾಟ್ಯವನ್ನು ನಾನಾಗಿ ಇಷ್ಟರವರೆಗೆ ವೇಷ ಮಾಡಲಿಲ್ಲ.
ಹಾ
ಆದರೆ ವೇಷ ಮೇಕಪ್ ಕೂಡ ಮಾಡಿದ್ದೇನೆ, ಡ್ರೆಸ್ ಕೂಡ ಕಟ್ಟಿಸಿದ್ದೇನೆ ಮಕ್ಕಳಿಗೆ.
ಹ್ಮ್
2000 ಇಸವಿಯಿಂದ ಕಂಟಿನ್ಯೂ 25 ವರ್ಷ ಇಲ್ಲಿವರೆಗೆ ಪ್ರತಿ ಹೆಚ್ಚಾಗಿ ಒಂದು 7-8 ಶಾಲೆಗಳಲ್ಲಿ 25 ವರ್ಷ ನಾಟ್ಯದ ಕ್ಲಾಸ್ ಮಾಡಿ.
ಹ್ಮ್ ಇಂದಿಗೆ 25 ವರ್ಷ. ಹಾ ಹಾ
ಆದರೆ ನನ್ನ ಯಕ್ಷಗಾನದ ತಿರುಗಾಟವೇ 32 ವರ್ಷದ ಇದು ತಿರುಗಾಟ.
ಹೋ ಹ್ಮ್
ನಾಟ್ಯದ ಕ್ಲಾಸಲ್ಲಿ ನಾನು 18 ವರ್ಷ ಮೇಳದಲ್ಲಿ ವೃತ್ತಿ ತಿರುಗಾಟ ಮಾಡಿ, ಮತ್ತೆ 10 ವರ್ಷ ಈ ನಾಟ್ಯದ ಕ್ಲಾಸಿಗೆ ಬೇಕಾಗಿ ಅಥವಾ ಕ್ಲಾಸಿಗೆ ಅನುಕೂಲಕ್ಕೆ ಬೇಕಾಗಿ ವೃತ್ತಿ ಮೇಳದಿಂದ ದೂರ ಇದ್ದುಕೊಂಡು ಅದರ ವೃತ್ತಿ ಯಕ್ಷಗಾನವನ್ನೇ ಮಾಡಿಕೊಂಡು ಯಕ್ಷಗಾನ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಹಾ ಹಾ
ಅದಕ್ಕೆ ಬೇಕಾಗಿ ನನ್ನದೊಂದು ಲೇಖನ ಕಣಿಪುರದಲ್ಲಿ ಬರೆದಿದ್ದಾರೆ ನನ್ನ ಸ್ಟೂಡೆಂಟ್ನ ತಾಯಿ.
ಹಾ ಹಾ
ಹವ್ಯಾಸಿಗಳಲ್ಲಿ ವೃತ್ತಿಪರ, ವೃತ್ತಿಪರರಲ್ಲಿ ಹವ್ಯಾಸಿ ಅನ್ನುವ ಒಂದು ಲೇಖನವನ್ನೇ ಬರೆದಿದ್ದಾರೆ.
ಹಾ ಹಾ
ತುಂಬ ವಿವರವಾಗಿ ಬರೆದಿದ್ದಾರೆ. ನಾನು ಹವ್ಯಾಸ ಆಗಿದ್ದರೂ ಕೂಡ ವೃತ್ತಿಯವರ ಹಾಗೆ ಯಕ್ಷಗಾನವನ್ನೇ ಮಾಡುವುದು, ವೃತ್ತಿಯಲ್ಲಿದ್ದರೂ ಕೂಡ ಹವ್ಯಾಸಿಯಾಗಿ ಬೇರೆ ಕಡೆಗೆಲ್ಲ ಹೋಗಿಕೊಂಡು ಕ್ಲಾಸ್ಗಳನ್ನು ಮಾಡಿಕೊಂಡು ಯಕ್ಷಗಾನವನ್ನೇ ವೃತ್ತಿಯಾಗಿ ಮಾಡಿಕೊಂಡಿದ್ದ ಲೇಖನವನ್ನು ಕೂಡ ಬರೆದಿದ್ದಾರೆ ಅವರು.
ಹಾ ಹಾ
ನಮ್ಮ ಮಿಥುನ್ ಮತ್ತು ಮೈಥಿಲಿ ಒಬ್ಬರು ಅಣ್ಣ ಮದ್ದಳೆಗೆ, ತಂಗಿ ಭಾಗವತಿಗೆ, ಅವರ ಮನೆಯಲ್ಲೇ ಹೋಗಿ ಅವರಿಗೆ ಕ್ಲಾಸು, ಅವರು ನೆಲ್ಲಿವರೆಗೆ ಕ್ಲಾಸ್ ಮಾಡಿಸಿ ನನ್ನ ಮದುವೆ ಕಾರ್ಯಕ್ರಮದಲ್ಲಿ ಕೂಡ ನನ್ನ ಗುರುಗಳು ಚೆಂಡೆ ಮದ್ದಲೆಗೆ, ಗುರುಗಳ ಪತ್ನಿ ಲೀಲಾವತಿ ಅಮ್ಮ ಪದ್ಯಕ್ಕೆ, ನನ್ನ ಸ್ಟೂಡೆಂಟು ಪದ್ಯಕ್ಕೆ, ಆಮೇಲೆ ನನ್ನ ಸ್ಟೂಡೆಂಟು ಮದ್ದಳೆಗೆ, ಹೀಗೆಲ್ಲ ನಾನು ಸೆಟ್ಟಿಂಗ್ ಮಾಡಿ ನಮ್ಮ ಮದುವೆ ಕಾರ್ಯಕ್ರಮದಲ್ಲಿ ಕೂಡ ಅವರನ್ನೇ ಒಂದೇ ವೇದಿಕೆಯಲ್ಲಿ ಕೂತ್ಕೊಳಿಸಿ ಕ್ಷಣ.
ಹಾ ಹ್ಮ್ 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 ನಿಮ್ಗೊಂದದು ಮರೆಯಲಾಗದ ಕ್ಷಣ.
ಹೌದು,
ಮತ್ತೆ ಹೇಳುವುದಾದ್ರೆ ಸರ್, ಈಗ ನೀವು ಯಾವ ಮೇಳದಲ್ಲಿ ಪ್ರಾರಂಭದ ನಿಮ್ಮೊಂದು ತಿರುಗಾಟವನ್ನ ಆರಂಭ ಮಾಡಿದ್ರ ನೀವು?
ನಾನು ಕೇಂದ್ರದಲ್ಲಿ ಕಲಿತು ಬಂದ ಕೂಡಲೇ ಸುಂಕದಕಟ್ಟೆ ಮೇಳ, ನಮ್ಮ ನಿರಂಜನ ಸ್ವಾಮೀಜಿಯವರ
ಹ್ಮ್
ಮೇಳದಲ್ಲಿ ಸೀತಾರಾಮ ಶೆಟ್ರು ಅನ್ನುವರು ಮ್ಯಾನೇಜರ್ ಆಗಿದ್ದರು. ಅವರ ಕಾಲದಲ್ಲಿ ಪುತ್ತಿಗೆ ತಿಮ್ಮಪ್ಪರೈಗಳು ದೊಡ್ಡ ಭಾಗವತರು, ಹಿರಿಯ ಪರಂಪರೆ ಅದು. ತ್ರಿವಿಕ್ರಮ ಶೆಣೈಗಳಂಥ ಬಣ್ಣದ ವೇಷದವರು ಇರುವಂಥ ಮೇಳದಲ್ಲಿ ತಿರುಗಾಟಕ್ಕೆ ಹೋದೆ. ಆದರೆ ಅದು ಒಂದು ತಿಂಗಳ ತಿರುಗಾಟ ಆಗುವಾಗ ನನಗೊಂದು ಎದೆ ನೋವು ಬಂತು, ಮೇಳದ ತಿರುಗಾಟ ಕಷ್ಟವಾಯಿತು. ಆವಾಗ ಪುತ್ತಿಗೆ ತಿಮ್ಮಪ್ಪರೈಗಳು, ಆಮೇಲೆ ಸುಜಯ್ ಹೆಗಡೆ ನಾರಾವಿ ಅವರು ಪದ್ಯಕ್ಕಿದ್ರು, ವೇಣುಗೋಪಾಲ ಆನೆಕಲ್ಲು ವೇಣುಗೋಪಾಲ ಭಟ್ರು, ಮತ್ತು ಗಣಪತಿ ನಾಯ್ಕ ನೇರಳು, ಸುಕುಮಾರ ಬಳ್ಳಾಳರು, ಈಗ ಕಟೀಲ್ ಮೇಳದಲ್ಲಿರುವವರು ಸುಕುಮಾರ ಬಳ್ಳಾಳರು ಮೈನ್ ಮದ್ಲೆಗಾರಾಗಿದ್ದರು. ನಾನು ಇದ್ದೆ ಒತ್ತು ಮದ್ಲೆಗೆ. ಆ ಕಾಲದಲ್ಲಿ ಒಂದು ತಿಂಗಳ ತಿರುಗಾಟ ಮಾಡಿ ಮತ್ತೆ ಮನೆಗೆ ಹೋದೆ. ಆಮೇಲೆ ಹವ್ಯಾಸಿಯಾಗಿ ಆ ವರ್ಷದ ತಿರುಗಾಟ. ಎರಡನೇ ವರ್ಷಕ್ಕಾಗುವಾಗ ಗುರುಗಳೇ ಮನೆಗೆ ಬಂದು ನಮ್ಮ ತಳಕಳ ಕಾಶಿ ವಿಶ್ವನಾಥೇಶ್ವರ ಮೇಳಕ್ಕೆ ಕರ್ಕೊಂಡೋದ್ರು, ದಿವಂಗತ ತಿಮ್ಮಪ್ಪ ಗುಜರನ್ ಅವರ ಮೇಳದಲ್ಲಿ. 4 ವರ್ಷ ಅವರೊಟ್ಟಿಗೆ ಅದೇ ಮೇಳದಲ್ಲಿ. ಹೇಳಿದರೆ ಅಲ್ಲಿ ಕಂಟಿನ್ಯೂ ಆಟ ಇರಲಿಲ್ಲ, ಬುಕ್ಕಿಂಗ್ ಇದ್ದ ದಿವಸ ಆಟ, ಬಾಕಿ ದಿವಸ ನಾವು ದನಿಗಳ ಮನೆಯಲ್ಲಿ ಅಥವಾ ಗುರುಗಳ ಮನೆಯಲ್ಲಿ ಕೂತ್ಕೊಂಡು ಕಲಿಯುವುದು, ಎಂತಾದರೂ ಮಾಡಿ ಅಲ್ಲಿಯ ದಿನಚರಿಗಳನ್ನು ಮುಗಿಸಿಕೊಂಡು ನಾವು ಕಲಿತಾ ಇದ್ದದ್ದು, ಅಥವಾ ಮನೆಗೆ ಬರ್ತಾ ಇದ್ದೆ. ಇಲ್ಲದಿದ್ದರೆ ಒಂದು ಆಟ ಆಗಿ 2 ದಿವಸ ರಜೆ ಉಂಟು, ದನಿಗಳ ಮನೆಯಲ್ಲಿ ಕೂತ್ಕೊಳ್ಳುವುದು, ಆಮೇಲೆ ಆಟಕ್ಕೆ ಹೋಗುವುದು, ಮತ್ತೆ ಮನೆಗೆ ಹೋಗುದು, ಈ ಥರ ಮಾಡ್ತಾ ಇದ್ದೆ.
ಸರ್, ಈಗ ಯಕ್ಷಗಾನ ಅನ್ನುವಂಥದ್ದು ಸರ್ವಾಂಗ ಸುಂದರ ಕಲೆ. ಹಾಗಿರುವಾಗ ಯಕ್ಷಗಾನದಲ್ಲಿ ನಾಟ್ಯವೂ ಬರ್ತದೆ, ಭಾಗವತಿಕೆಯೂ ಬರ್ತದೆ, ಚೆಂಡೆಯೂ ಬರ್ತದೆ, ಮದ್ದಳೆಯೂ ಬರ್ತದೆ.
ಮದ್ದಳೆ,
ಹಾಗಿರುವಾಗ ನಿಮ್ಗೆ ಚೆಂಡೆ ಮದ್ದಳೆ ವಿಶೇಷ ಆಕರ್ಷಣೆ ಯಾಕಾಯ್ತು ಸರ್?
ಚೆಂಡೆ ಮದ್ದಳೆ ಯಾಕೆ ವಿಶೇಷ ಆಕರ್ಷಣೆ ಹೇಳಿದರೆ, ಅದರ ನಾದಕ್ಕೆ ನೀವು ಎಷ್ಟೇ ದೊಡ್ಡ ಸಭೆಯಲ್ಲಿರಲಿ, ಒಂದು ಚೆಂಡೆ ಮದ್ದಳೆಯ ನಾದಕ್ಕೆ ಒಬ್ಬ ಮನಸ್ಸು ಬದಲಾಯಿಸದೆ ಇರದವನಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಎಂಥ ಸೌಂಡಲ್ಲಿ ಆದರೂ, ಯಾವ ದೊಡ್ಡ ಸೌಂಡ್ನಲ್ಲಿ ಆದರೂ ಚೆಂಡೆ ಮದ್ದಳೆಯ ಪೆಟ್ಟು ಕೇಳಿದರೆ ಅದರ ಮೋಹವೇ ಬೇರೆ.
ಹಾ
ಈಗಲೂ ಅಷ್ಟೇ, ಆಟಕ್ಕೆ ಬಂದರೆ ನೋಡುವುದು ಮೊದಲು ಚೆಂಡೆಯ ಸ್ವರವನ್ನು. ಯಾರಿಗಾದರೂ ಅಷ್ಟೇ, ಮೊದಲು ಚೆಂಡೆ, ಆಮೇಲೆ ಬರುವ ವೇಷಗಳು ಮತ್ತೆ ಬರ್ತಾರೆ, ಆದರೆ ಚೆಂಡೆಯ ಪೆಟ್ಟು ಆಲಿಸುವುದು ಮೊದಲು.
ಹಾ ಹಾ ಹಾ
ನನಗೂ ಹಾಗೆ ಆಯಿತು. ಅದು ಯಾಕೆ ಗೊತ್ತಿಲ್ಲ, ನಮ್ಮ ಜೀವನವನ್ನು ಬದಲಾಯಿಸುವುದಕ್ಕೋ ಯಾಕೆ ಗೊತ್ತಿಲ್ಲ.
ಹಾ
ಆದರೆ ಈಗ ನೋಡುವಾಗ ಚೆಂಡೆ ಮೊದಲೇ ಕಷ್ಟದ ಕೆಲಸ, ಆದರೆ ನಮಗೆ ಸಹ ನೆಮ್ಮದಿ ಉಂಟು. ಯಾಕಂದರೆ ಆರಂಭದಿಂದ ಕೊನೆಯವರೆಗೆ ಚೆಂಡೆ ಮದ್ದಳೆಯವನದ್ದೇ ಜವಾಬ್ದಾರಿ.
ಹ್ಮ್
ಅದು ಬಿಟ್ಟರೆ ವೇಷದವನ ಹಾಗೆ ಒಂದು ವೇಷ ಮಾಡಿ ಹೋಗುವುದು ಈಗೆಲ್ಲ ಉಂಟು, ಎರಡೆರಡು ಕಾರ್ಯಕ್ರಮಕ್ಕೆ ಹೋಗುವವರು ಪರ್ಯಾಯ ಮಾಡಿ ಹೋಗ್ತಾರೆ.
ಹಾ
ಆದರೆ ನಮ್ಮ ಕಾಲದಲ್ಲಿ ಹಾಗೆ ಇರಲಿಲ್ಲ. ಚೆಂಡೆ ಮೊದಲೇ ಬಿಡಿಸುವಲ್ಲಿಂದ ಕಟ್ಟಿ ಇಡುವಲ್ಲಿವರೆಗೆ ಚೆಂಡೆ ಮದ್ದಳೆಯವನ ಕೆಲಸ, ಮಧ್ಯದಲ್ಲಿ ಬಿಟ್ಟು ಹೋಗುವ ಹಾಗಿಲ್ಲ.
ಹ್ಮ್
ಆದರೆ ನಮಗೆ ಸಮಾಧಾನ ಯಾಕೆ ಹೇಳಿದರೆ, ನಾವು ದಿನನಿತ್ಯ ನಮ್ಮ ಕೆಲಸವನ್ನು ವೇಷದವರೊಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ಬಾರಿಸ್ಬೋದು. ಆದರೆ ವೇಷಕ್ಕೆ ಹಾಗೆ ಆಗುವುದಿಲ್ಲ, ಪದ್ಯಕ್ಕೆ ಹಾಗೆ ಆಗುವುದಿಲ್ಲ.
ಹ್ಮ್ ಹ್ಮ್
ಪ್ರಸಂಗ ಬದಲಾವಣೆ ಆದ ಕೂಡಲೇ ಬರವಣಿಗೆಗಳು ಚೇಂಜ್ ಆಗ್ತದೆ, ಛಂದಸ್ಸುಗಳು ಚೇಂಜ್ ಆಗ್ಬೋದು, ಕಥೆಯ ಪಾತ್ರಗಳು ಚೇಂಜ್ ಆಗ್ಬೋದು.
ಹಾ ಹಾ
ಅದಕ್ಕೆ ಬೇಕಾದ್ದನ್ನು ತಯಾರು ಮಾಡಬೇಕು. ಚೆಂಡೆ ಮೊದಲೇ ಅವರಿಗೆ ಆ ಸಮಸ್ಯೆ ಇಲ್ಲ. ಒಮ್ಮೆ ಪಾಠ ಅಭ್ಯಾಸ ಆಗಿ ಅವ ಚಾಲ್ತಿಗೆ ಬಂದರೆ ಅದೇ ಪಾಠಗಳನ್ನು ಬಾರಿಸಿದರೂ ಸಾಕಾಗ್ತದೆ.
ಹಾ
ಮತ್ತೆ ಏನಿದ್ರು ಒಟ್ಟಿಗೆ ನಾವು ಟೀಮ್ ವರ್ಕ್ ಹೇಳಿ ಹಿಮ್ಮೇಳದವರು ಮುಮ್ಮೇಳದವರು ಕೂತ್ಕೊಂಡು ಬದಲಾವಣೆ ಮಾಡುವುದು ಅವತ್ತಿಗೆ ಗೊತ್ತಾಗ್ತದೆ. ಅದು ಬಿಟ್ಟರೆ ನಮ್ಮ ಉಡುಪು ಸಾಕಾಗ್ತದೆ, ನಮ್ಮ ವಸ್ತು ಸಾಕಾಗ್ತದೆ, ನಮ್ಮ ಬುದ್ಧಿವಂತಿಕೆ ಸಾಕಾಗ್ತದೆ. ವೇಷಧಾರಿಗೆ ಹಾಗೆ ಆಗುವುದಿಲ್ಲ. ದಿವಸಕ್ಕೆ ದಿವಸಕ್ಕೆ ಪಾತ್ರ ಬದಲಾವಣೆ ಆದ ಹಾಗೆ ದೈಹಿಕ ಶ್ರಮಗಳು ಕೂಡ ವ್ಯತ್ಯಾಸ ಆಗ್ತದೆ. ಅದನ್ನು ನಾವು ಅನುಭವಿಸಲೇಬೇಕು. ನಮಗೆ ಹಾಗಲ್ಲ, ನಮ್ಮ ಡ್ರೆಸ್ಸಲ್ಲಿ ಬಂದು ಕೂಡ ಹೊತ್ತಿಗಾಗುವಾಗ ರಂಗಸ್ಥಳಕ್ಕೆ ಬಂದು ಕಸುಬು ಮಾಡಿ ಹೋಗ್ಬೋದು. ಆದರೆ ನಮ್ಮ ಕ್ರಮ ಹೇಗೆ ಹೇಳಿದರೆ, ನಾವು ಮೊದಲು ಹೋಗಿ ಆವತ್ತಿನ ಕ್ರಮ ಏನುಂಟು ಅದನ್ನು ಒಮ್ಮೆ ಮನನ ಮಾಡಿಕೊಂಡೇ ರಂಗಸ್ಥಳಕ್ಕೆ ಹೋಗಬೇಕು, ಅದು ಒಳ್ಳೆಯದು ಅಂತ.
ಸರ್, ಈಗ ಚೆಂಡೆ ಮದ್ದಳೆ ಕಲಿಯುವಂತಹ ನಿಮ್ಮ ಒಂದು ಪ್ರಕ್ರಿಯೆ ಹೇಗಿತ್ತು ಅನ್ನುವಂಥದ್ದು?
ಚೆಂಡೆ ಮದ್ದಳೆ ಕಲಿಯುವಾಗ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕೆ ಹೇಳಿದರೆ ಮನಸ್ಸಿಗೆ ಬಂದದ್ದು ಕೈಗೆ ಬರಬೇಕು, ಕೈಗೆ ಬಂದದ್ದು ಮದ್ದಳೆಯಲ್ಲಿ ಸ್ಥಾನಗಳುಂಟು, ಆ ಸ್ಥಾನಕ್ಕೆ ಅಕ್ಷರ ಬಿದ್ದರೆ ಮಾತ್ರ ಅದು ಕೇಳುವುದು. ಮತ್ತು ಅದರ ವೇಗ ಉಂಟು, ಆ ವೇಗಕ್ಕೆ ಅಕ್ಷರಗಳು ಬರಬೇಕು. ಖಾಲಿ ಈಗ ABCD ಕಲಿತ ಕೂಡಲೇ ವರ್ಡ್ಸ್ ಬರುವುದಿಲ್ಲ, ವರ್ಡ್ಸ್ ಬಂದ ಕೂಡಲೇ ಇಡೀ ಸೆಂಟೆನ್ಸ್ ಬರುವುದಿಲ್ಲ, ವಾಕ್ಯವೇ ಬರುವುದಿಲ್ಲ. ಆ ಥರ ಅದನ್ನೆಲ್ಲ ಅಭ್ಯಾಸ ಮಾಡೋದು ಕಷ್ಟ ಇತ್ತು. ಆದರೆ ಅದು ನಮ್ಮ ಗುರುಗಳ ಕೈ ಅಡಿಯಲ್ಲಿ ಆದ್ದರಿಂದ ನಮಗೆ 4.5 ತಿಂಗಳಲ್ಲಿ ಅದರ ಪರಿಪೂರ್ಣ ಅಲ್ಲದಿದ್ದರೂ ಆ ಒಂದು ಮಾರ್ಗ ನಮಗೆ ತಲೆಗೆ ಹಿಡಿಸಿಬಿಟ್ಟಿದ್ದಾರೆ. ಅದನ್ನು ಮತ್ತೆ ಮೇಳದಲ್ಲಿ ಹೋಗಿ ಚಾಲ್ತಿ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಯಿತು.
ಸರ್, ಅಂದ್ರೆ ನಾವೀಗ ಹೇಳುವುದು ಕೇಳ್ತೇವೆ, ಬೇರೆ ಒಂದು ಈಗ ಚೆಂಡೆ ನಮಗೆ ಮೊದಲು ಕೊಡಲ್ಲ ಬಾರಿಸ್ಲಿಕ್ಕೆ, ಬೇರೆ ಒಂದ್ರಲ್ಲಿ ಅಭ್ಯಾಸ ಮಾಡಿ ಆದ್ಮೇಲೆ ಚೆಂಡೆಗೆ ಬರುವಂತದ್ದು, ಹಾಗೇನೆ ಇತ್ತ ನಿಮ್ಗೆ ಅನ್ನುವಂಥದ್ದು?
ಹೌದೌದು. ಈಗ ಮದ್ದಳೆ ಕೂಡ ಹಾಗೆ, ಒಮ್ಮೆ ಸ್ಥಾನ, ಮದ್ದಳೆಗಳ ಸ್ಥಾನಗಳನ್ನು ತೋರಿಸುವುದಕ್ಕೆ ಮದ್ದಳೆಯಲ್ಲಿ ಬಾರಿಸಿ ತೋರಿಸ್ತಾರೆ, ಇದು ಇಂಥ ಜಾಗ, ಇಂಥ ಅಕ್ಷರ. ಈಗ ತಾಮ್ ಅದು ಮೊದಲು ಬರಲೇಬೇಕು, ಅವರಿಗೆ ಇಂಟರ್ವ್ಯೂ ಅದು. ಮದ್ದಳೆ ನಮ್ಮ ತೆಂಕುತಿಟ್ಟಲ್ಲಿ ಮದ್ದಳೆ ತಾಮ್ ಬರದಿದ್ರೆ ಬೇರೆ ಬೆರಳು ಕುತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದು ಮುಖ್ಯ ಬೇಕು. ಆ ಅಭ್ಯಾಸವನ್ನು ನೋಡಿಕೊಂಡು ಆಮೇಲೆ ಮದ್ದಳೆಗೆ ತಿಮಿರ ಅಂತ ಹೇಳಿ ಇರ್ತಾ ಇತ್ತು, ಮರದ ಮದ್ದಳೆ ಆಕೃತಿ. ಅದರಲ್ಲಿ ನಾವು ಅಭ್ಯಾಸ ಮಾಡಲಿಕ್ಕೆ ಅದರಲ್ಲಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ಎಷ್ಟು ಬೇಗ ಬೆರಳು ಒಡೆಯುತ್ತದೋ ಅಷ್ಟು ಬೇಗ ನಿಮಗೆ ಮದ್ದಳೆ ಹಿಡಿಯುತ್ತದೆ ಅಂತ ಹೇಳ್ತಾ ಇದ್ರು. ಯಾಕೆ ಹೇಳಿದ್ರೆ ಅಷ್ಟು ನಿಮ್ಮ ಶ್ರಮ ಬೇಕನ್ನುವುದೇ ಅದರ ಮೂಲ ಉದ್ದೇಶ. ನೀವು ಕೈ ಬೆರಳುಗಳನ್ನು ಎಷ್ಟು ಬೇಗ ಒಡ್ಕೊಳ್ತೀರೋ, ಬಡ್ದು ಬಡ್ದು ಒಡೆದುಕೊಳ್ತೀರೋ ಅಷ್ಟು ಬೇಗ ಮದ್ದಳೆಯಲ್ಲಿ ನಿಮಗೆ ಹಿಡಿಸ್ತದೆ ಅಂತ. ಹಾಗೆ ಅಭ್ಯಾಸ ಇತ್ತು. ನಾವು ಮದ್ದಳೆಯಲ್ಲಿ ಅಭ್ಯಾಸ ಮಾಡೋದು, ಮರದಲ್ಲಿ ಅಭ್ಯಾಸ ಮಾಡೋದು, ಅದನ್ನು ಮದ್ದಳೆಗೆ ಬಾರಿಸಿ ತೋರಿಸುವುದು, ಈ ಕ್ರಮ ಇತ್ತು.
ನಿಮ್ಗೆ ಒಂದು ಏನ್ ವ್ಯತ್ಯಾಸ ಕಾಣ್ತಾ ಇತ್ತು ಸರ್? ನೀವೀಗ ಬೇರೆ ಒಂದ್ರಲ್ಲಿ ಅಭ್ಯಾಸ ಮಾಡಿ ಆದ್ಮೇಲೆ ಚೆಂಡೆಗೆ ಬರ್ತೀರಾ, ಏನ್ ವ್ಯತ್ಯಾಸ ಕಂಡಿತು?
ಹಾಂ, ವ್ಯತ್ಯಾಸ ಹೇಳಿದರೆ ಇದರಲ್ಲಿ ಬಾರಿಸುವಾಗ ಸ್ವರ ಗೊತ್ತಾಗೋದಿಲ್ಲ, ಚೆಂಡೆಯಲ್ಲಿ ಬಾರಿಸುವಾಗ ಅದರ ಸ್ವರವೇ ಬೇರೆ, ಅದರ ನಾದವೇ ಬೇರೆ. ಆವಾಗ ಯಾರು ಇದ್ದರೂ ಅವ ಆಟೋಮೆಟಿಕ್ ಆಗಿ ಮುಂದೆ ಬರಬೇಕನ್ನುವ ಮನಸ್ಸು ಬರ್ತದೆ. ಯಾಕೆ ಹೇಳಿದರೆ ಮರವನ್ನು ಬಿಟ್ಟು ಚೆಂಡೆಯಲ್ಲಿ ಬಾರಿಸಿ ಸಿಗಲೇಬೇಕು ಅಂತ. ಈಗ ಆಗಲ್ಲ, ಈಗ ಕಲಿಯುವುದಕ್ಕೆ ಮದ್ದಳೆ ಮೊದಲು ಮೊದಲೇ ಚೆಂಡೆಗೆ ಬಾರಿಸಿ ಅಭ್ಯಾಸ ಮಾಡೋದು. ಆದರೆ ನಮ್ಮ ಕ್ಲಾಸಲ್ಲಿ
ಅಂದ್ರೆ ಹಿಂದೆಲ್ಲ ಮೊದ್ಲು ಮದ್ದಳೆಗೆ ಬಂದು ಆದ್ಮೇಲೆ ಚೆಂಡೆಗೆ ಬರುವಂತದ್ದಿತ್ತ?
ಚೆಂಡೆಗೆ ಬರಬೇಕು. ಹಾಗೆ ಅದು ಯಾಕೆ ಹೇಳಿದರೆ ಮದ್ದಳೆ ಕಲಿತವನಿಗೆ ಚೆಂಡೆಯ ಅಭ್ಯಾಸ ಸುಲಭದಲ್ಲಿ ಬರ್ತದೆ. ಅದಕ್ಕೆ ಬೇಕಾಗಿ ಮದ್ದಳೆಯಲ್ಲಿ ಮೊದಲೇ ಪಾಠ.
ಬಡಗಿನಲ್ಲಿ ಹಾಗಲ್ಲ, ಮದ್ದಳೆಯವ ಮದ್ದಳೆಗೆ ಮಾತ್ರ, ಚೆಂಡೆಯವ ಚೆಂಡೆಗೆ ಮಾತ್ರ. ನಮ್ಮ ತೆಂಕುತಿಟ್ಟಲ್ಲಿ ಇಡೀ ಮದ್ದಳೆಗಾರ ಹೇಳಿದರೆ ಮದ್ದಳೆಯೂ ಗೊತ್ತಿರಬೇಕು, ಚೆಂಡೆಯೂ ಗೊತ್ತಿರಬೇಕು, ಎರಡು ಸಮ ಸಮ ಗೊತ್ತಿರಬೇಕು.
ಚೆಂಡೆ ಗೊತ್ತಿಲ್ಲ.
ಹಾಗೆ ಗೊತ್ತಿದ್ರೆ ಅವೊಂದು ಇಡೀ ಮದ್ದಳೆಗಾರ ಅಂತ ಇರುವುದು. ಹಾಗಾಗಿ ಮದ್ದಳೆಯನ್ನೇ ಕಲಿಸುವುದು. ನಾನು ಕೂಡ ನಮ್ಮ ಕ್ಲಾಸಲ್ಲಿ ಖಾಲಿ ಚೆಂಡೆ ಅಂತ ಕಲಿಸುವುದಿಲ್ಲ. ಈಗೆಲ್ಲ ಈ ಚೆಂಡೆಯ ಅಭ್ಯಾಸದವರು ಬಂದರೆ ಅವರಿಗೆ ಚೆಂಡೆ ಸೆಟ್ ಅಂತ, ಈ ಮೆರವಣಿಗೆಯ ಚೆಂಡೆ ಅಥವಾ ದೇವಾಲಯದ ದೇವರನ್ನು ಕುಣಿಸುವಂತಹ ಚೆಂಡೆ, ಅದಕ್ಕೆ ಬಂದರೆ ಚೆಂಡೆ ಪಾಠ ಮಾಡ್ತೇನೆ ಬಿಟ್ಟರೆ ಯಕ್ಷಗಾನದಲ್ಲಿ ಮದ್ದಳೆ ಕಲಿತೇ ಚೆಂಡೆ ಕಲಿಬೇಕು. ಹಾಗೆ ಮದ್ದಳೆ
ಅಂದ್ರೆ ಕೆಲವೊಬ್ರು ಯಾವ ರೀತಿ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಮದ್ದಳೆ ಅನ್ನುವಂಥದ್ದು ಖಾಲಿ ಕುತ್ಕೊಂಡು ಬಡಿದ್ರೆ ಆಯ್ತು, ಇದು ಸ್ವಲ್ಪ ಕಷ್ಟ ಚೆಂಡೆ ಅನ್ನುವಂಥದ್ದು ಆ ರೀತಿ ಆಲೋಚನೆ ಮಾಡ್ತಾರೆ.
ಬಡಿದ್ರೆ ಇರ್ತಾರೆ.
ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಅದಕ್ಕೆ ನಮಗೆ ಯಕ್ಷಗಾನದಲ್ಲಿ ಮದ್ದಳೆಯೇ ಆಧಾರ. ಈಗ ತಾಳ ಮದ್ದಳೆ ಅಂತ ಇರ್ತದೆ, ಅಲ್ಲಿ ಚೆಂಡೆಯ ಪ್ರಧಾನವೇ ಇಲ್ಲ ತಾಳ ಮದ್ದಳೆಯಲ್ಲಿ.
ಹೆಸರೇ ಇದೆ ತಾಳ ಮದ್ದಳೆ ಅನ್ನುವಂಥದ್ದು.
ಹೌದು, ಭಾಗವತರಿಗೆ ಮದ್ದಳೆಯ ಆಧಾರ. ಹಾಗಾಗಿ ಚೆಂಡೆಗೆ ಕೂಡ ಚೆಂಡೆಗೆ ಎಡ ಕೊಡುವುದು ಅಂತ ಇರ್ತದೆ, ಚೆಂಡೆಗೆ ಮದ್ದಳೆ ಆಧಾರ ಅದು. ಹಾಗಾಗಿ ಮದ್ದಳೆಯನ್ನೇ ಅಭ್ಯಾಸ ಮಾಡಬೇಕು. ಮದ್ದಳೆಯಲ್ಲಿ ಎಷ್ಟು ಬೇಕಾದರೂ ಕೆಲಸ ಮಾಡಲಿಕ್ಕುಂಟು, ಚೆಂಡೆಯಲ್ಲಿ ಹಾಗಲ್ಲ. ಚೆಂಡೆಯಲ್ಲಿ ಏರು ಪದ್ಯಗಳಿಗೆ ಎಷ್ಟು ಬೇಕಾದರೂ ಹೊಡೆದುಕೊಳ್ಬೋದು. ಮದ್ದಳೆಯಲ್ಲಿ ಇದ್ದ ಮೀಟು ಸ್ವರವನ್ನು ಚೆಂಡೆಯಲ್ಲಿ ಹೊರಡಿಸುವುದು ಮದ್ದಳೆ ಕಲ್ತವನಿಗೆ ಸಾಧ್ಯ, ಖಾಲಿ ಚೆಂಡೆ ಕಲ್ತವನಿಗೆ ಆಗಲಿಕ್ಕಿಲ್ಲ ಅದು. ಆ ರೀತಿ. ಹಾಗಾಗಿ ಮದ್ದಳೆಯೇ ಪ್ರಧಾನ.
ಸರ್, ಈಗ ಮತ್ತೊಂದು ಕೇಳೋದಾದ್ರೆ, ನಿಮ್ಮ ಈ ಒಂದು ಕಲಾ ಜೀವನ, ಯಕ್ಷ ಜೀವನ ಅನ್ನುವಂಥದ್ದು ಯಾವೆಲ್ಲ ಮೇಳದಲ್ಲಿ ತಿರುಗಾಟವನ್ನ ಮಾಡಿದ್ದೀರಾ?
ನಾನು ಅದೇ ಮೊದಲ ಒಂದು ತಿಂಗಳ ಸುಂಕದಗಟ್ಟೆ, ಅದು ಬಿಟ್ಟರೆ 4 ವರ್ಷ ತಳಕಳ ಮೇಳ, ಅದಾಗಿ 1 ವರ್ಷ ಬಪ್ಪನಾಡು ಮೇಳ, ಅದಾಗಿ ಮತ್ತೊಂದು ವರ್ಷ ಪ್ರಥಮವಾಗಿ ನಾವು ಸಸಿಹಿತ್ಲು ಮೇಳವನ್ನು ನಾವು ಹೊರಡಿಸುವಾಗ ನಾವಿದ್ದದ್ದು ಸಸಿಹಿತ್ಲು ಮೇಳವನ್ನು. ಪ್ರಖ್ಯಾತ ವೇಷಧಾರಿ, ಈಗ ಸ್ತ್ರೀ ವೇಷಧಾರಿ ಶಶಿಕಾಂತ್ ಶೆಟ್ಟಿ, ದೀಪಕ್ ಪೇಜಾವರ, ಆಮೇಲೆ ತೆಂಕಬೈಲು ಮುರಳಿ ಶಾಸ್ತ್ರಿ ಅವರು ಪದ್ಯಕ್ಕಿದ್ದರು. ನಮ್ಮ ಪಟ್ಲ ಭಾಗವತರು ಕೂಡ ಅದಕ್ಕೆ ಬರ್ತಾಯಿದ್ರು. ಅವರು ಭಾಗವತಿಗೆ ಅದರಲ್ಲಿ ಸಂಗೀತ ಮಾಡ್ತಾಯಿದ್ರು, ಮದ್ದಳೆ ಬಾರಿಸ್ತಾಯಿದ್ರು, ವೇಷವನ್ನೂ ಮಾಡಿದರು ಅದರಲ್ಲಿ. ಆಮೇಲೆ 4 ವರ್ಷ ಸುಂಕದಗಟ್ಟೆ. ಸುಂಕದಗಟ್ಟೆ ಆದ ಕೂಡಲೇ 1 ವರ್ಷ ಪುತ್ತೂರು, 1 ವರ್ಷ ಕುಂಟಾರು. ಆ 2 ವರ್ಷ ಆದ ಮೇಲೆ ನಮ್ಮ 6 ಮೇಳಗಳ ಯಜಮಾನರು ಅಂತ ಇವರು ಪಳ್ಳಿ ಕಿಶನ್ ಹೆಗಡೆ ಅವರ ಮೇಳದಲ್ಲಿ ಮಂಗಳದೇವಿ ಮೇಳಕ್ಕೆ ನಾನು ಸೇರ್ಪಡೆಗೊಂಡೆ. 4 ವರ್ಷ ಆ ಮೇಳದಲ್ಲಿ ತಿರುಗಾಟ. ಅದಾಗಿ ನಾನು ಹವ್ಯಾಸಿಯಾಗಿ ಇರ್ತೇನಂತ ಈ ಕ್ಲಾಸಿಗೆ ಬೇಕಾಗಿ ಹವ್ಯಾಸಿಯಾಗಿ ಇದ್ದೆ. ಮೇಳಗಳ ಕರೆ ಬರ್ತಾಯಿತ್ತು, ಧರ್ಮಸ್ಥಳಕ್ಕೂ ಬಂದಿದೆ, ಕಟೀಲಿಗೂ ಬಂದಿದೆ. ಆದರೆ ನನ್ನ ಒಂದು ಅಭ್ಯಾಸ ಅಂತ ಹೇಳಿದರೆ, ಮೇಳದ ಹೆಸರಿನಲ್ಲಿ ನನ್ನ ಲಿಸ್ಟ್ ಬಂದರೆ ನಾನು ಮೇಳಕ್ಕೆ ಅಂತಲೇ ಸೀಮಿತ ಇದ್ದ ಕಲಾವಿದ. ನಾನು ಪರಿಪೂರ್ಣವಾಗಿ ಮೇಳಕ್ಕೆ ಇರಬೇಕು. ಇಲ್ಲದಿದ್ದರೆ ನಾನು ಅರ್ಧ ಹವ್ಯಾಸಿಯಾಗಿ ಇದ್ಕೊಂಡು ಅರ್ಧ ಮೇಳಕ್ಕೆ ಹೋದರೆ ನನಗೆ ಅಸಮಾಧಾನ. ಈಗಲೂ ಹೇಳ್ತಾರೆ, ನೀವು ಬನ್ನಿ, ನಿಮ್ಮ ಹೆಸರಾಗ್ತೇವೆ, ನಿಮಗೆ ಬೇಕಾದಾಗ ರಜೆ ಮಾಡಿ ಅಂತ. ಬೇಕಾದಾಗ ರಜೆ ಮಾಡುವವ ಮೇಳದ ಕಲಾವಿದ ಅಲ್ಲ. ಆ ಉದ್ದೇಶದಿಂದ ನಾನು ಮೇಳಕ್ಕೆ ಒಪ್ಪಿಕೊಂಡಿಲ್ಲ. ಈಗ 3 ವರ್ಷದಿಂದ ಹಿರಿಯಡ್ಕ ಮೇಳಕ್ಕೆ ಒತ್ತಾಯದಲ್ಲಿ ಮತ್ತೆ ಹೋಗ್ತಾ ಇದ್ದೇನೆ. ಅದು ನನ್ನ ಅನುಕೂಲಕ್ಕೆ ಬೇಕಾಗಿ ಅವರು ಬೇಕಾದಾಗ ರಜೆ ಮಾಡಿಕೊಂಡು ಬನ್ನಿ ಅಂತ. ನಾನು ಕಲಿಸಿದ ಮಕ್ಕಳ ನಾಟ್ಯದ ಮಕ್ಕಳ ಆಟ ಇರಲಿ ಅಥವಾ ಹಿಮ್ಮೇಳದ ಮಕ್ಕಳ ಆಟ ಇರಲಿ, ಅಲ್ಲಿ ನಾನು ಇಲ್ಲದಿದ್ದರೆ ಸಮಸ್ಯೆ ಆಗುತ್ತದೆ ಅನ್ನುವ ಕಾರಣಕ್ಕೆ ನಾನು ಮೇಳಕ್ಕೆ ರಜೆ ಮಾಡಿ ಆ ಹವ್ಯಾಸಿಯಾಗಿ ಇರ್ತೇನೆ. ಇಲ್ಲದಿದ್ದರೆ ಮೇಳದ ಆಟಕ್ಕೆ ನಾನು ಹೋಗುದು.
ಹ್ಮ್. ಸರ್, ಈಗ ನೀವು ಸುಂಕದ ಕಟ್ಟೆ, ತಳಕಳ ಹೀಗೆ ಮುಂತಾದ ಮೇಳಗಳಲ್ಲಿ ತಿರುಗಾಟವನ್ನ ಮಾಡ್ತೀರಾ. ಇಷ್ಟು ಮೇಳಗಳಲ್ಲಿ ನೀವು ಕಲ್ತಂತ ಅನುಭವ ಏನು ಸರ್?
ಇಷ್ಟು ಮೇಳಗಳಲ್ಲಿ ಬಯಲಾಟ ಮೇಳದ ಕ್ರಮವೇ ಬೇರೆ, ಟೆಂಟಿನ ಮೇಳದ ಕ್ರಮವೇ ಬೇರೆ.
ಹಾ.
ಟೆಂಟ್ ಮೇಳದಲ್ಲಿ ಮಾರ್ಕೆಟಿಗೆ ಬರುವುದು ಬೇಗ, ಟೆಂಟ್ ಮೇಳದಲ್ಲಿ ಹೆಸರು ಬರುವುದು ಬೇಗ.
ಅಂದ್ರೆ ಟೆಂಟಲ್ಲಿ ಏನು ವ್ಯತ್ಯಾಸ ನಾವು ಕಾಣ್ಬೋದು?
ವ್ಯತ್ಯಾಸ ಹೇಳಿದರೆ ಟೆಂಟಲ್ಲಿ ಆ ಅಚ್ಚುಕಟ್ಟಾಗಿ ಟೆಂಟ್ ಮೇಳದ ಪ್ರಚಾರಗಳನ್ನು ಜಾಸ್ತಿ ಮಾಡ್ತಾರೆ.
ಹಾ.
ಬಯಲಾಟದಲ್ಲಿ ಹರಿಕೆ ಮೇಳಗಳಲ್ಲಿ ಪ್ರಚಾರ ಅಂತ ಕಡಿಮೆ ಇರ್ತದೆ. ಟೆಂಟ್ ಮೇಳದಲ್ಲಿ ಕಲೆಕ್ಷನ್ ತೆಗಿಬೇಕಾದ್ರೆ ಪೇಪರಲ್ಲಿ ಅಡ್ವರ್ಟೈಸ್ ಕೊಡಬೇಕು, ಕಲಾವಿದರ ಅಡ್ವರ್ಟೈಸ್ ಕೊಡಬೇಕು, ಪ್ರಸಂಗದ ಅಡ್ವರ್ಟೈಸ್ ಕೊಡಬೇಕು. ಅದನ್ನು ಜನರು ಬಂದು ನೋಡಿ ಇನ್ನಷ್ಟು ಪ್ರಚಾರಕ್ಕೆ ಬರ್ತದೆ. ಬಯಲಾಟ ಮೇಳಗಳಲ್ಲಿ ಹಾಗಿಲ್ಲ, ಅವ ವೃತ್ತಿ ಮಾಡುವುದು, ಬಂದಷ್ಟು ಜನ ನೋಡ್ತಾರೆ ಹೋಗ್ತಾರೆ. ಅದರಲ್ಲಿ ಯಾವುದೇ ಜಾಹೀರಾತು ಕೊಡುವುದಾಗಲಿ ಕಲಾವಿದನ ಪ್ರಚಾರ ಕೊಡುವುದಾಗಿ ಇರುವುದಿಲ್ಲ. ಆದರೆ ಕಲಿಯುವುದಕ್ಕೆ ಬಯಲಾಟಗಳಲ್ಲಿ ಪೌರಾಣಿಕ ಮೇಳದಲ್ಲಿ ಸಿಕ್ಕಷ್ಟು ನಮ್ಮ ತುಳು ಮೇಳಗಳಲ್ಲಿ ಸಿಗುವುದಿಲ್ಲ. ತುಳು ಮೇಳಗಳಲ್ಲಿ ಸಿನಿಮಾ ಶೈಲಿಯ ಕತೆಗಳಿರ್ತದೆ, ಅದಕ್ಕೆ ಬೇಕಾದ ನಾಟ್ಯಗಳಿರ್ತದೆ, ಪೌರಾಣಿಕದ ಕ್ರಮಗಳು ಇರುವುದಿಲ್ಲ. ನಮ್ಮ ಪೌರಾಣಿಕದ ಕ್ರಮ ಬೇಕಾದರೆ ಹಿಂದಿನ ಮೇಳಗಳ ಪೌರಾಣಿಕ ಆಟಗಳನ್ನು ನೋಡಿ ಅದರಲ್ಲಿ ಪಳಗಿದವನು ಪೌರಾಣಿಕ ಕ್ರಮಗಳನ್ನು ಬೇರೆ ಮೇಳಗಳಲ್ಲಿ ಪ್ರದರ್ಶಿಸ್ಬೋದು. ಹಾಗಾಗಿ ಕಲಿಯುವುದಕ್ಕೆ ನಮಗೆ ಪೌರಾಣಿಕ ಮೇಳಗಳೇ ಉತ್ತಮ, ಪ್ರಚಾರಕ್ಕೆ ಟೆಂಟ್ ಮೇಳಗಳು ಉತ್ತಮ. ಆದರೆ ಈಗ ಅನಿವಾರ್ಯವಾಯಿತು, ಟೆಂಟ್ ಮೇಳಗಳು ಕಡಿಮೆ ಆಯಿತು. ಹಾಗಾಗಿ ತುಳು ಮೇಳಗಳಲ್ಲಿದ್ದ ಕಲಾವಿದನು ಕೂಡ ಪೌರಾಣಿಕ ಮೇಳವನ್ನು ಬಿಟ್ಟು ತುಳು ಮೇಳದಲ್ಲಿ ಅದರ ಕಸುಬನ್ನೇ ಮಾಡಬೇಕು. ನಾನು ಪೌರಾಣಿಕದ್ದೇ ಬಾರಿಸ್ತೇನೆ ಹೇಳಿದರೆ ಈಗಿನ ಕಾಲಕ್ಕೆ ಆಗೋದಿಲ್ಲ. ಹೊಂದಾಣಿಕೆ ಮಾಡಿಕೊಂಡು ನಾವು ವೃತ್ತಿಯನ್ನು ಮುಂದುವರಿಸಬೇಕು.
ಹ್ಮ್. ಸರ್, ಈಗ ನೀವು ಅನೇಕ ಶ್ರೇಷ್ಠ ಕಲಾವಿದರ ಒಟ್ಟಿಗೆ ಒಡನಾಟವನ್ನ ಮಾಡಿದ್ದೀರಾ. ಕಲಾತ್ಮಕವಾಗಿ ನಿಮ್ಮ ಬೆಳವಣಿಗೆಗೆ ಹೇಗೆ ಕಾರಣವಾಯಿತು ಅದು?
ನಮಗೆ ಹೇಳಿದರೆ ಮೊದಲಾಗಿ ನಮ್ಮ ಗುರುಗಳು ಬಿಟ್ಟರೆ ಆ ಕಾಲೀನದ ಎಲ್ಲ ಹಿಮ್ಮೇಳ ಮುಮ್ಮೇಳದ ಕಲಾವಿದರು, ಅವರೊಟ್ಟಿಗೆ ನಮಗೆ ಸಂಪರ್ಕ ಇದ್ದದ್ರಿಂದ ನಮ್ಮ ಏನು ದೋಷ ಇದ್ದರೂ ಅದನ್ನು ಹೇಳುವ ಹಾಗೆ ಇತ್ತು. ಈಗಿನ ಕಾಲದಲ್ಲಿ ಹಾಗೆಲ್ಲ, ಯಾವುದೇ ಕಾರಣಕ್ಕೆ ದೋಷ ಹೇಳಲಿಕ್ಕಿಲ್ಲ, ಎಲ್ಲ ನಿಂದು ಸರಿಯಾಯಿತು ಅಂತ ಹೇಳಿದರೆ ಮಾತ್ರ ಒಪ್ಪಿಕೊಳ್ಳೋದು. ಈಗಿನ ಮನಸ್ಥಿತಿ ಹಾಗೆ, ನಾನು ಮಾಡಿದ್ದೇ ಸರಿ ಅನ್ನೋದು. ಈಗ ನಾವು ಎಷ್ಟೋ ಕಡೆ ನಾವು ತಪ್ತೇವೆ. ನಮಗೆ ಇಷ್ಟು 32 ವರ್ಷ ಸರ್ವಿಸ್ ಆದರೂ ಈಗಿನ ಯಕ್ಷಗಾನಕ್ಕೆ ಹೋಗುವಾಗ ನಮಗೆ ಒಮ್ಮೆ ಹೆದರಿಕೆ ಬರ್ತದೆ, ಇವತ್ತು ಹೇಗೆ ಆಗ್ಬೋದು ನಮ್ಮಿಂದ ಅನ್ನುವ ಭಯ ಇರ್ತದೆ. ಈ ಭಯವೇ ಜ್ಞಾನದ ಆರಂಭ ಅನ್ನುವ ಒಂದು ಗಾದೆ ಉಂಟು. ಆ ಭಯದಿಂದ ನಾವು ಆವತ್ತಿನ ಕಾರ್ಯಕ್ರಮವನ್ನು ಇರುವ ಕಲಾವಿದರೊಟ್ಟಿಗೆ ಹೇಗೆ ಮಾಡುವುದು ಅಂತ ಹೊಂದಾಣಿಕೆ. ನಮಗೀಗ ನಿನ್ನೆಲ್ಲ ಮೊನ್ನೆ ಒಂದು ಕಾರ್ಯಕ್ರಮ ಇತ್ತು, ಶೂರ್ಪನಖ ಮಾನಭಂಗ ಮತ್ತು ಇಂದ್ರಜಿತು ಕಾಳಗ. ದೊಡ್ಡ ದೊಡ್ಡ ಕಲಾವಿದರಿದ್ದರು. ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ಅವರು ಭಾಗವತಿಕೆ ಇದ್ದರು, ಕರುಣಾಕರ್ ಶೆಟ್ಟಿಗಾರರು ಭಾಗವತಿಕೆ ಇದ್ದರು. ಆಮೇಲೆ ಮನೋಹರ್ ಕುಮಾರರ ಸೆಟ್ಟಿಂಗಿನ ಆಟ ಅದು. ಅದರಲ್ಲಿ ಬಣ್ಣದ ವೇಷಧಾರಿಯಾಗಿ ಇದು ಒಬ್ಬರು ಇದ್ದರು, ಅವರು ಹೊಸ ಪರಿಚಯ ನನಗೆ. ಆಮೇಲೆ ಸಂತೋಷ್ ಮಾನ್ಯ ಅವರದ್ದು ಇಂದ್ರಜಿತ್ ಇತ್ತು. ನಮಗೆ ಆವತ್ತಿಗೆ ಮನಸ್ಸಿಗೆ ಏನು ಹೆದರಿಕೆ ಬರ್ತದೆ ಹೇಳಿದರೆ, ಇವತ್ತು ಮುಮ್ಮೇಳದ ಕಲಾವಿದರಿಗೆ ಬೇಕಾದಷ್ಟು ನಮ್ಮಿಂದ ತುಂಬಿಸಲಿಕ್ಕೆ ಆಗ್ತದಾ ಅನ್ನೋದೊಂದು ಭಯ ಇರ್ತದೆ. ಅವರೊಟ್ಟಿಗೆ ಕ್ರಮ ಕೇಳಿಕೊಂಡು ನಾವು ರಂಗಸ್ಥಳಕ್ಕೆ ಹೋದರೆ ಹೆದರಿಕೆ ಇರುವುದಿಲ್ಲ. ಹಾಗೆ ನಾವು ದೊಡ್ಡ ಕಲಾವಿದರ ಒಟ್ಟಿಗೆ ಇದ್ದದ್ರಿಂದ, ಅವರ ಒಡನಾಟದ ಅನುಭವಗಳನ್ನು ನಾವು ಸ್ವೀಕಾರ ಮಾಡಿದ್ರಿಂದ ನಮಗೆ ನಮ್ಮ ಜೀವನದಲ್ಲಿ ಹೇಗೆ ಇರಬೇಕು ಅನ್ನೋದು ನಮಗೆ ಒಂದು ಅದನ್ನು ನಮ್ಮ ಒಳಪಡಿಕೆ ಮಾಡಿಕೊಳ್ಳಿಕ್ಕೆ ಆಯಿತು, ನಮ್ಮ ಅಳವಡಿಕೆಗೆ ಅದು ಸುಲಭ ಆಯಿತು. ಅದೇ ಈಗಿನ ಕಾಲದಲ್ಲಿ ಹೊತ್ತಿಗೆ ಬರುವುದು ಹೊತ್ತಿಗೆ ಹೋಗುವುದು, ಇದ್ದ ಫ್ರೆಂಡ್ಶಿಪ್ಪು ಅವರವರ ಗುಂಪಿನವರೊಟ್ಟಿಗೆ ಬೆರೆಯುತ್ತಾರೆ ಬಿಟ್ಟರೆ ಬೇರೆಯವರೊಟ್ಟಿಗೆ ಬೆರೆತು ಅವರ ಅನುಭವವನ್ನು ಕೇಳುವಂಥ ಕಾಲ ಇಲ್ಲ. ಆದರೆ ಒಂದು ಟೀಮ್ ವರ್ಕ್ ಬೆಳಗಬೇಕಾದ್ರೆ, ಅದು ಆ ಪ್ರದರ್ಶನ ಒಳ್ಳೆಯದಾಗಬೇಕಾದ್ರೆ ಅಷ್ಟೂ ಜನ ಹಿಮ್ಮೇಳ ಮುಮ್ಮೇಳದವರು ಒಟ್ಟಿಗೆ ಕೂತು ನಾವು ಹೀಗೆ ಮಾಡುವ ಹೀಗೆ ಮಾಡುವ ಅಂತ ಮಾತಾಡಿದ್ದೇ ಪ್ರದರ್ಶನ ಒಳ್ಳೆಯದಾಗುವುದು. ಇಲ್ಲದಿದ್ದರೆ ನನ್ನ ಒಬ್ಬನದ್ದೇ ಸರಿಯಾಗಬೇಕು ಅನ್ನೋದು ಯಕ್ಷಗಾನದಲ್ಲಿ ಆಗಲಿಕ್ಕಿಲ್ಲ. ಅದು ಚೌಕಿಯಿಂದ ಹಿಡಿದು ರಂಗಸ್ಥಳ ಹೋಗಿ ಮತ್ತೆ ನಾವು ಚೌಕಿಯಲ್ಲಿ ವಿರಮಿಸುವಲ್ಲಿವರೆಗೆ ಟೀಮ್ ವರ್ಕ್ ಅದು. ಹಾಗಾಗಿ ಹಿಂದಿನ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕೂ ವ್ಯತ್ಯಾಸ ಅದು ಉಂಟು. ಟೀಮ್ ವರ್ಕಲ್ಲಿ ದೊಡ್ಡವರು ಹೇಳಿದ್ದನ್ನು ಕೇಳಬೇಕು. ಒಂದು ಸಣ್ಣ ವಿಷಯ, ಒಬ್ಬರು ಮೊನ್ನೆ ನಮ್ಮ ಕಲಾವಿದರು, ಅವರು ರಂಗಸ್ಥಳದಲ್ಲಿ ಇಲ್ಲ, ಚೌಕಿಯಲ್ಲಿದ್ದಾರೆ. ಅವರ ವೇಷ ಇನ್ನು ಒಮ್ಮೆ ಹೋಗಬೇಕು, ಒಮ್ಮೆ ಹೋಗಿ ಬಂದಿದೆ. ಆದರೆ ಅವರು ಅಲ್ಲಿ ಆರಂಭ ಮಾಡಿಕೊಂಡು ರಂಗಸ್ಥಳದಲ್ಲಿ ಗಮನಿಸ್ತಾ ಇದ್ರು. ಆ ಹೊತ್ತಿಗೆ ಒಬ್ಬ ಕಲಾವಿದನಿಗೆ, ಸಣ್ಣ ಕಲಾವಿದನಿಗೆ ಅವರೊಂದು ಮಾತನ್ನು ಹೇಳಿದರು, ನೀನು ಮೊಬೈಲಲ್ಲಿ ಆಡುವುದಲ್ಲ, ರಂಗಸ್ಥಳಕ್ಕೆ ಕಿವಿ ಕೊಡು ಅಂತ. ನನಗೆ ಅದು ಭಾರಿ ಮೆಚ್ಚುಗೆ ಆಯಿತು. ಯಾಕೇಳಿದರೆ ನಾನಲ್ಲಿ ಕೂತ್ಕೊಂಡು ಕೂಡ ರಂಗಸ್ಥಳಕ್ಕೆ ಕಿವಿ ಕೊಡ್ತಾ ಇದ್ದೆ. ಆದರೆ ಈಗಿನ ಕೆಲವು ಹುಡುಗರು ಹಾಗೆ ಮಾಡುವುದಿಲ್ಲ. ನಮ್ಮ ಕೆಲಸ ಆಯಿತು ಮಾಡ್ತಾಯಿದ್ರು. ಅವ್ರು ಹೇಳಿದರು,
ಇದು ಯುವ ಕಲಾವಿದರು ಮಾಡುವಂತಹ ತಪ್ಪುಗಳು.
ಎಲ್ಲರಲ್ಲ, ಕೆಲವರು ಹಾಗೆ ಉಂಟು, ಎಲ್ಲರೂ ಒಳ್ಳೆ ಅದನ್ನು ಅನುಭವಿಸಿ ಕಲಿಯುವವರಿದ್ದಾರೆ. ಆದರೆ ಆ ಸಣ್ಣ ಸಣ್ಣ ತಪ್ಪುಗಳು ಹಿರಿಯ ಕಲಾವಿದರೆ ಹೇಗೆ, ಅವರು ಹಿರಿಯ ಕಲಾವಿದರು, ಅವರು ಮುಂಚಿನಿಂದ ಬಂದ ಕ್ರಮವನ್ನು ಆ ಹುಡುಗನಿಗೆ ಹೇಳಿದರು, ಮೊಬೈಲ್ ಇನ್ನು ಈಗ ನಿಲ್ಲಿಸು, ಮೊಬೈಲ್ ಮತ್ತೆ ನೋಡು, ಈಗ ಆಟಕ್ಕೆ ಗಮನ ಕೊಡು, ರಂಗಸ್ಥಳದಲ್ಲಿ ಏನು ಉಂಟು ಆಗ್ತಾ ಉಂಟು. ಹಾಗೆ ನಾವು ಕಲಾವಿದರಾದವರು ರಂಗದಲ್ಲಿ ಇದ್ದರೆ ಮಾತ್ರ ಅಲ್ಲ, ರಂಗದಲ್ಲಿ ಹೊರಗಿದ್ರೂ ನಮ್ಮ ಗಮನ ರಂಗದಲ್ಲಿ ಇರಬೇಕು. ಅದು ನಮ್ಮ ಜೀವನಕ್ಕೆ ಒಳ್ಳೆಯದು ಅಥವಾ ಕಲಾವಿದನಾಗಿ ಬೆಳೀಲಿಕ್ಕೆ ಒಳ್ಳೆಯದು.
ಸರ್, ಈಗ ಯಕ್ಷಗಾನದಲ್ಲಿ ಪ್ರಾಮುಖ್ಯವಾಗಿರುವಂಥದ್ದು ಚೆಂಡೆ ಅನ್ನುವಂಥದ್ದು. ಯಾಕೆಂತ ಹೇಳಿದ್ರೆ ಒಂದು ನಾಟ್ಯ ಕುಣಿಬೇಕಂತ ಹೇಳಿದ್ರೆ ಚೆಂಡೆ ಗಟ್ಟಿ ಇದ್ರೆ ಮಾತ್ರ ನಾಟ್ಯ ಸುಲಲಿತವಾಗಿ ಕುಣಿಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇದ್ರ ಬಗ್ಗೆ ಹೇಳಿ ಸರ್.
ನನ್ನ ಲೆಕ್ಕ ಪ್ರಕಾರ ಈಗಿನವರಿಗೆ ಚೆಂಡೆ ಬೇಕು, ಆದರೆ ನಮ್ಮ ಕಾಲದಿಂದ ಹೇಳುವುದು ಚೆಂಡೆಗಿಂತ ಮದ್ದಳೆ ಪ್ರಧಾನ.
ಅಂದ್ರೆ ಮದ್ದಳೆಯಲ್ಲಿ ಕುಣಿಸ್ತಾ ಇದ್ರು.
ಸ್ತ್ರೀ ವೇಷಗಳಿಗೆಲ್ಲ ಚೆಂಡೆ ಹಿಡಿಯುವ ಕ್ರಮ ಇರಲಿಲ್ಲ. ಯಾಕೆ ಹೇಳಿದರೆ ಮದ್ದಳೆಯ ಕೆಲಸವನ್ನು ಕಾಣಿಸುವುದು ನಿಧಾನ ಪದ್ಯಗಳು ಅಥವಾ ಶೃಂಗಾರ ಪದ್ಯಗಳಲ್ಲಿ ಅವ ಕಾಣಿಸಬೇಕು. ಹಾಗಾಗಿ ಆ ಹೊತ್ತಿಗೆ ಮೈನ್ ಮದ್ದಳೆಗಾರರು ಮದ್ದಳೆಗೆ ಕೂತ್ಕೊಂಡು ಮದ್ದಳೆಯಲ್ಲೇ ಕುಣಿಸ್ತಾ ಇದ್ರು. ಈಗಿನ ಸ್ವಲ್ಪ ನಾಟ್ಯಗಳು ಹೆಚ್ಚಾದ್ರಿಂದ ಮದ್ದಳೆಯವರಿಗೆ ಕಸುಬಿಗೆ ತುಂಬ ಆಯಾಸ ಆಗುವ ಕಾರಣ ಚೆಂಡೆಯನ್ನು ಒಟ್ಟಿಗೆ ನುಡಿಸ್ತಾರೆ. ಆದರೆ ಚೆಂಡೆಯನ್ನು ನುಡಿಸುವುದು ಕೂಡ ಪುರುಷ ಪಾತ್ರಗಳಿಗೆ ಅಥವಾ ಗಾಂಭೀರ್ಯ ಪಾತ್ರಗಳಿಗೆ ಬಾರಿಸಿದ ಹಾಗೆ ಸ್ತ್ರೀವೇಷಗಳಿಗೆ ಅಥವಾ ನಾಟ್ಯಕ್ಕೆ ಬಾರಿಸುವ ಕ್ರಮ ಇಲ್ಲ. ಮದ್ದಳೆಯ ನುಡಿತಗಳಿಗೆ ಹೊಂದಿಕೊಂಡು ಚೆಂಡೆಯನ್ನು ಬಾರಿಸುವುದು ಹೇಳಿದರೆ ಅದು ಮೃದು ಪೆಟ್ಟುಗಳಲ್ಲಿ, ನಡು ಪೆಟ್ಟುಗಳಲ್ಲಿ ಬಾರಿಸುವ ಕ್ರಮ ಇಲ್ಲ.
ನಾವು ಆಲಿಸುವ ಆಟದಲ್ಲಿ ಮೊದಲಿಗಿಂತ ಈಗಲೂ ಕೂಡ ನಾವು ಆಲಿಸುವುದು ಚೌಕಿ ಪೂಜೆಯಲ್ಲಿ ಗಜಮುಖದವಗೆ ಹಾಡುವಾಗ ಚೆಂಡೆಯವ ಬಾರಿಸುವ ಕ್ರಮ ಆವತ್ತಿನ ಇಡೀ ಆಟದ ಲುಕ್ ಕಾಣಿಸ್ತದೆ ಅದರಲ್ಲಿ. ಅಥವಾ ಒಂದು ಪೀಠಿಗೆ ಬಾರಿಸುವಾಗ, ಪ್ರಸಂಗ ಪೀಠಿಗೆ ಬಾರಿಸುವಾಗ ಇಡೀ ಪ್ರಸಂಗದ ನಡೆಯನ್ನು ರಂಗದಲ್ಲಿ ತೋರಿಸುವುದು ಚೆಂಡೆಯವನ ಚಾಕಚಕ್ಯತೆ. ಹಾಗಂತೇಳಿ ಅಲ್ಲಿ ಮದ್ದಳೆಯ ಒತ್ತು ಕೊಟ್ಟರೆ ಸಾಕಾಗ್ತದೆ. ಅದೇ ಶ್ರೀವೇಷ ಶೃಂಗಾರದ ಸನ್ನಿವೇಶಗಳು ಬಂದಾಗ ಮದ್ದಳೆಯವನ ಕಸುಬು ಕೂಡ ಕಾಣಬೇಕು ಹೇಳುವ ದೃಷ್ಟಿಯಲ್ಲಿ ಚೆಂಡೆ ಬಿಟ್ಟು ಮದ್ದಳೆಗೆ ಬಿಟ್ಟು ಕೊಡ್ತಾಯಿದ್ರು. ಈಗ ಒತ್ತು ಮದ್ದಳೆಯವರೇ ಮದ್ದಳೆಗಿದ್ರೆ ನಿರ್ವಾಹ ಇಲ್ಲದೆ ಚೆಂಡೆ ಬಾರಿಸಬೇಕಾಗ್ತದೆ, ಅಥವಾ ಚೆಂಡೆಯಲ್ಲೇ ಕುಣಿಸುವ ಕ್ರಮ ಬಂದದ್ರಿಂದ ಚೆಂಡೆಯನ್ನು ಒಳ ಪಟ್ಟು ನಾವು ಇದು ಕಾರ್ಯಕ್ರಮವನ್ನು ಮಾಡ್ತೇವೆ.
ಮಾಡ್ತಾರೆ.
ಹಾಗಂತೇಳಿ ಅದರಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ ನಮಗೆ. ಯಾಕೆ ಇಲ್ಲ ಹೇಳಿದರೆ, ಮದ್ದಳೆಯಲ್ಲಿ ಬಾರಿಸಿದ ಮೇಲು ಸ್ವರಗಳನ್ನು ಚೆಂಡೆಯಲ್ಲಿ ಬಾರಿಸಿದರೆ ಅದು ಹೊಂದಾಣಿಕೆ ಆಗುವುದಿಲ್ಲ, ಹೊಂದಾಣಿಕೆ ಆಗುವಾಗೆ ಬಾರಿಸಿದರೆ ಕೇಳುವುದಿಲ್ಲ. ಮದ್ದಳೆಗೆ ಮೈಕ್ ಇರ್ತದೆ, ವಿಪರೀತ ಧ್ವನಿಯನ್ನು ಕೊಟ್ಟಿರ್ತಾರೆ ಕೆಲವು ಸಲ. ಅಂತಹ ಹಾವಳಿಯಿಂದ ಚೆಂಡೆಯನ್ನು ಒಟ್ಟಿಗೆ ಬಾರಿಸುವ ಕ್ರಮ ಬಂದಿದೆ. ಆದರೆ ನಮಗೆ ಸಮಾಧಾನ ಇಲ್ಲದಿದ್ದರೂ ಈಗಿನ ಕಾಲಕ್ಕೆ ಬೇಕು ಹೇಳುವ ರೀತಿಯಲ್ಲಿ ನಾವು ಬಾರಿಸ್ತೇವೆ.
ಸರ್, ನಿಮ್ಮ ಪ್ರಕಾರ ಅದು ಹೇಗೆ ಆಗ್ಬೇಕು ಅನ್ನುವಂಥದ್ದು?
ನನ್ನ ಪ್ರಕಾರ ಆ ಹೊತ್ತಿಗೆ ಮದ್ದಳೆಯ ಕಸುಬೇ ಕಾಣಬೇಕು, ಮದ್ದಳೆಯಲ್ಲೇ ಕುಣಿಸಬೇಕು. ಕೆಲವು ನೃತ್ಯ ವ್ಯತ್ಯಾಸಕ್ಕೆ ಚೆಂಡೆ ಇರಲಿ, ತೊಂದರೆ ಇಲ್ಲ. ಈಗ ನಾನು ಕೂಡ ಮೊನ್ನೆ ನಮ್ಮ ಶೂರ್ಪನಖ ಮನಭಂಗದಲ್ಲಿ ಅಕ್ಷಯ ಮಾರ್ನಾಡ್ನವರ ಮಾಯಾ ಶೂರ್ಪನಖ ಇತ್ತು, ಪ್ರಖ್ಯಾತರವರ ಪದ್ಯ ಇತ್ತು. ಆದರೆ ನಾನು ಏನು ಮಾಡಿದ, ಭಾಗವತರು ಹೇಳಿದರು ಮದ್ದಳೆಗೆ ಬರ್ತೀರಿ ಹೇಳಿದ ಕೂಡಲೇ ನಾನು ಮದ್ದಳೆಗೆ ಹೋದೆ. ಒಂದು ಪದ್ಯಕ್ಕೆ ಚೆಂಡೆ ಬಾರಿಸಿ ಮತ್ತೆ ಮದ್ದಳೆಗೆ ಹೋದೆ. ಅದು ಸಮಾಧಾನವೇ ಬೇರೆ, ಮದ್ದಳೆಯಲ್ಲಿ ಮಾಡಿದ ಕಸುಬಿನ ಸಮಾಧಾನವೇ ಬೇರೆ. ನಮಗೆ ಎಷ್ಟು ಸರಿಯಾಗಿದೆ ಅನ್ನೋದಕ್ಕಿಂತಲೂ ಆ ಮದ್ದಳೆಯಲ್ಲಿ ಆ ಭಾಗ ಬಂದರೆ ಒಳ್ಳೆಯದು ಅಂತ ನಮಗೆ. ಮತ್ತು ಈಗಿನ ಕಾಲದ ಯಕ್ಷಗಾನ ಪ್ರೇಕ್ಷಕರಿಗೂ ಕೂಡ ಚೆಂಡೆ ಬೇಕು, ಹಾಗಾಗಿ ಚೆಂಡೆಯಲ್ಲಿ. ಹಾಗಂತೇಳಿ ಕೆಲವರಿಗೆ ಹಳೆ ಕಾಲದವರಿಗೆ ಚೆಂಡೆ ಬೇಡ, ಅವ್ರು ಹೇಳ್ತಾರೆ ಯಾಕೆ ಆ ಪದ್ಯಗಳಿಗೆಲ್ಲ ಚೆಂಡೆ ಹೊಡಿತಾರೆ ಅನ್ನೋದು ಕೆಲವು ಕಮೆಂಟ್ಗಳು ಬರ್ತೇವೆ, ನಾವು ನೋಡ್ತೇವೆ. ಆದರೆ ಅನಿವಾರ್ಯವಾಗಿ ಕೆಲವು ಸಲ ಬೇಕಾದವರಿಗೆ ಬೇಕಾಗುವಂತೆ, ಬೇಡದವರಿಗೆ ಬೇಡದ ಹಾಗೆ ನಾವು ವರ್ತಿಸಬೇಕಾಗ್ತದೆ. ಇದು ಕಾಲದ ಪ್ರಭಾವ.
ಸರ್, ಇನ್ನಷ್ಟು ಮಾತುಕತೆಯನ್ನು ಮುಂದುವರಿಸೋಣ, ಆದ್ರೆ ಮುಂದಿನ ಸಂಚಿಕೆಯಲ್ಲಿ ಇಡೋಣ. ಇದಾಗಿತ್ತು ಆನಂದ ಗುಡಿಗಾರ್ ಅವರ ಯಕ್ಷಕಲಾ ಜೀವನದ ಪಯಣ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೊಂದು ಕಲಾವಿದನ ಜೊತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.